ಬಿಟ್ಟು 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 ಹಾಗೆ ಹೋಗಿರ್ತದೆ. ಈ ಕಾಲೇಜಿನಲ್ಲಿ ಓದಿದವರು ಇವತ್ತು ಜಗತ್ತಿನಾದ್ಯಂತ ತಮಿಜ್ಮಣಿ ಸರ್ ಹೇಳ್ಕೊಂಡಂಗೆ ಹರಡ್ಕೊಂಡಿದ್ದಾರೆ. ಮೊನ್ನೆ ಮಧ್ಯ ಬೇಡ ವಾಯ್ಸ್, ಮೊನ್ನೆ ಇಲ್ಲಿಂದ ಹರದಾರಿ ಆಲುಗುಜ್ನಳ್ಳಿ ಎಸ್ ಪಿ ಆಗಿದ್ದಂಥ ಏನ್ ಪ್ರಕಾಶ್ ಗೌಡ್ರು ಡಿ ಐ ಜಿ ಆಗಿ ಪ್ರಮೋಟ್ ಆದರು. ಅದು ಈ ಕಾಲೇಜಿನ ಎಸ್ ಜೀವ ಚೈತನ್ಯದಲ್ಲಿ ಬೆಳೆದಂಥ ಅದ್ಭುತವಾದಂಥ ಮುತ್ತು ಅವರಿಗೆ. ಇನ್ನು ಸುತ್ತಮುತ್ತ ಇಲ್ಲಿ ಇರ್ತಕ್ಕಂಥ ಬಿ ಒಗಳನ್ನ ತಗೊಳ್ಳಿ, ಭಾರತಿ ಕಾಲೇಜಿನ ಪ್ರಾಡಕ್ಟ್ ಇರ್ತಾರೆ. ಇವತ್ತು ಬಹುತೇಕ ಮಂಡ್ಯ ಜಿಲ್ಲೆನಲ್ಲಿ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಅದ್ಭುತವಾದಂಥ ಶಿಕ್ಷಕ ಬಂಧುಗಳು ತಗೊಳ್ಳಿ, ಅದು ಭಾರತಿ ಕಾಲೇಜಿನಲ್ಲಿ ಓದಿರ್ತಕ್ಕಂಥವ್ರು ಇರ್ತಾರೆ. ಅವರು ಹೇಳಿದ ಹಾಗೆ ಇವತ್ತು ಈ ದೇಶದ ಉದ್ದಗಲಕ್ಕೂ ಡಾಕ್ಟರ್ಸ್, ಎಂ ಡಿಸ್ಗಳು ಬೇಕಾದಷ್ಟಿದ್ದಾರೆ. ನಾನು ಇಲ್ಲಿ ಕನ್ನಡ ಲೆಕ್ಚರ್ ಆಗಿದ್ದಾಗ ನಿಮಗೆ ಗೊತ್ತಿರಲಿ, ಒಂದು ಬ್ಯಾಚ್ಗೆ ಕನಿಷ್ಠ ಹನ್ನೆರಡರಿಂದ ಹದಿನೇಳು ಜನ ಡಾಕ್ಟರ್ಸ್ಗಳು ಆಯ್ಕೆ ಆಗ್ತಾ ಇದ್ರು. ನಮ್ಮ ಅನಂತನ್ ಸಾಹೇಬ್ರ ಮಗ ಇದ್ದಾರಲ್ಲ, ಅವರಿಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ. ನೋಡಿ, ನಿಮಗೆ ಒಂದು ಮೆಡಿಕಲ್ ಸೀಟ್ ಸಿಕ್ಕಿದ್ರೆ ಸಾಕು, ನಿಮ್ಗೆ ಕನಸದು. ಆದ್ರೆ ಆತನಿಗೆ ಬೇಡ ಅದು, ಹೌದಾ? ಯಾಕೆ ಇದು ಸಾಧ್ಯ ಆಯ್ತು ಆತನಿಗೆ? ನಮಗೆ ಒಂದು ಮೆಡಿಕಲ್ ಸೀಟ್ಗಳನ್ನ ತಗೊಳ್ಳಿಕ್ಕೆ ನಮ್ಮ ಅಪ್ಪನ ಕೈಯಲ್ಲಿ ಬೈಸ್ಕೊಂಡು ಇಷ್ಟೆಲ್ಲ ದುಡ್ಡು ಕೊಟ್ಟು ಟ್ಯೂಷನ್ ತಗೊಂಡು ಮತ್ತೆ ಸಿ ಇ ಟಿ ಎಲ್ಲ ಅಟೆಂಡ್ ಮಾಡಿದ್ರು ಅದು ನನಗೆ ಸಿಗ್ತಾ ಇಲ್ಲ. ಆ ಹುಡುಗನೇ ಸಿಕ್ಕಿದೆ. ಹೇಗೆ? ಆತನ ಪರಿಶ್ರಮ. ಆದರೂ ಸಹ ಮೆಡಿಕಲ್ ಸೀಟ್ ಬೇಡ ಅಂತ. ಮತ್ತೆ ಇನ್ನೇನು ಅಂತ ಹೇಳಿ ಆತ ನಾನು ಏರೋನಾಟಿಕಲ್ ಇಂಜಿನಿಯರ್ ಆಗ್ಬೇಕಂತ ಹೇಳಿ ಕನಸು ಕಂಡಿದ್ದ ಅವತ್ತಿನ ಕಾಲಕ್ಕೆ. ನಾನು ಜರ್ಮನಿನಲ್ಲಿ ಓದ್ಬೇಕನ್ನೋ ಒಂದು ಕನಸನ್ನ ಕಂಡಿದ್ದ. ಆದ್ರಿಂದ ಈ ಪ್ರಪಂಚ ಯಾರಿಗೆ ಅಂದ್ರೆ ಆ ರೀತಿಯಾದಂಥ ಶ್ರಮಜೀವಿಗಳಿಗೆ, ಆ ರೀತಿಯಾದಂಥ ಕನಸುಗಳನ್ನ ಕಾಣ್ತಾರಲ್ಲ ಅವರಿಗೆ ಈ ಪ್ರಪಂಚ ಅಂತ ಹೇಳಿ. ಹನ್ನೊಂದು ಗಂಟೆಗೆ ನಾವು ಕಾರ್ಯಕ್ರಮ ಮಾಡಿದ್ರೆ ಹನ್ನೊಂದೂವರೆ ಗಂಟ್ಲೂ ಬರ್ತಾ ಇರ್ತಕ್ಕಂಥವ್ರು, ಹನ್ನೊಂದು ಮುಕ್ಕಾಲ್ಗೂ ಬಂದಂಥವ್ರು, ಹನ್ನೆರಡು ಗಂಟೆಗೂ ಬಂದವರಿಗೆ ಈ ಪ್ರಪಂಚದಲ್ಲಿ ಏನೂ ಸಿಗೋದಿಲ್ಲ. ಅಟ್ಲೀಸ್ಟ್ ಕೊನೆಯಲ್ಲಿ ಅಟೆಂಡರ್ ಕೆಲಸ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕೆಂದ್ರೆ ಅದನ್ನು ಸಹ ಕೃತಕ ಬುದ್ಧಿಮತ್ತೆ ಮಾಡುತ್ತದೆ ಅನ್ನೋದನ್ನ ನೀವು ಮರಿಬೇಡಿ. ಇವತ್ತು ನನ್ನಪ್ಪ ಬೆಳೆದಂಥ ಟೊಮೊಟೊ ಹಣ್ಣು ಹಣ್ಣಾಗಿದೆಯೋ ಕಾಯಾಗಿದೆಯೋ ಹೋಗಿದೆಯೋ ಚೆನ್ನಾಗಿದೆಯೋ ಅಂತಕ್ಕಂಥದ್ದು ಹೇಳಲಿಕ್ಕೆ ನೀವು ಬೇಕಾಗಿಲ್ಲ, ನೀವು ಬೇಡ. ನೀವು ಅದನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡ್ತಾ ಇದೆ. ಇವತ್ತು ನೆಕ್ಸ್ಟ್ ಬಂದ್ರೆ ಮಲ್ಲಿಕಾರ್ಜುನ್ ಸರ್ ಇರಲ್ಲ, ಡಾಕ್ಟರ್ ಭೀಮರಾಜ್ ಹಿರೇಗೌಡರು ಇರಲ್ಲ, ಚಂದನ್ ಸರ್ ಇರಲ್ಲ, ಪುಟ್ಟಸ್ವಾಮಿ ಸರ್ ಇರಲ್ಲ, ಇವತ್ತು ಎಚ್ ಡಿಗಳು ಯಾರು ಇರಲ್ಲ. ಆ ಕೆಲಸವನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡ್ಬೋದೇನೋ. ಆದರೆ ಒಬ್ಬ ಜೀವಂತ ಶಿಕ್ಷಕ ಮನ್ಸು ಮಾಡಿದ್ರೆ ಅಂತ ಸಾವಿರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಮಣ್ಣಲ್ಲಿ ಹೂತಾಕಿ ಅದ್ಭುತವಾದಂಥ ಜೀವ ಚೈತನ್ಯವನ್ನು ನಿಮ್ಮ ಹೃದಯದಲ್ಲಿ ತುಂಬೋದು ಆಸ್ ಅ ರಿಯಲ್ ಟೀಚರ್. ಅದಕ್ಕೆ ನಿಮಗಿದ್ದಾರೆ, ಅದನ್ನು ನೀವು ಪಡ್ಕೊಳ್ಬೇಕಾಗ್ತದೆ. ಹೌದು, ಹೇಗೆ ಸಾಧ್ಯ ಅಂತ ಹೇಳಿದಾಗ ಹೀಗೆ ನಿಮ್ಮ ಅಂತ ವಿದ್ಯಾರ್ಥಿಗಳನ್ನು ನೋಡಿದ್ರು ಪ್ರಿನ್ಸಿಪಾಲರು, ಪ್ರಾಂಶುಪಾಲರು. ಅವರಿಗೆ ತುಂಬಾ ಬೇಜಾರಾಯ್ತು. ಈ ಮಕ್ಕಳಿಗೆ ಇನ್ಯಾವ ಮಟ್ಟದಲ್ಲಿ ನಾವು ತಿಳಿ ಹೇಳೋಣ ಅಂತ ಹೇಳಿ ಎಲ್ಲ ಸಮಸ್ಯೆ ಹೇಳಿದ್ರೆ ನನಗೆ ನನಗೆ ಬಸ್ ಇಲ್ಲ ಸರ್, ನನಗೆ ಹಣ ಇಲ್ಲ ಸರ್, ನಮಗೆ ಜಾತಿ ಇಲ್ಲ ಸರ್, ನಮ್ಗೆ ಆಧಾರ್ ಕಾರ್ಡ್ ಇಲ್ಲ, ನಮ್ಗೆ ವೋಟರ್ I D ಇಲ್ಲ, ಬರೀ ಇದೇ ರಾಮಾಯಣ ಅಂದಾಯ್ತಲ್ವ, ಕಳ್ಳನಿಗೆ ಒಂದು ಪಿಳ್ಳೆನವ ಅಂದ ಹಾಗೆ ಓದ್ತಕ್ಕಂಥ ಮೇಡಮ್ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಪ್ರತಿಯೊಂದು. ನಾನು ಬೇರೆ ಟೀಚರ್ ಹಂಗಲ್ಲ, ಪ್ರತಿಯೊಬ್ಬರನ್ನು ಅಬ್ಸರ್ವ್ ಮಾಡಿ ಎಲ್ಲ ನನ್ನ ತಲೆಯಲ್ಲಿ ಇಡ್ತಾ ಇರ್ತೀನಿ. ನಿಮಗೋಸ್ಕರನೇ ಇದು. ಬೇಡ ಅಂದ್ರೆ ನಿಲ್ಲಿಸ್ಬಿಟ್ಟು ಡ್ಯಾನ್ಸ್ ಮಾಡೋಣ, ಅದಕ್ಕೂ ರೆಡಿ. ಎಸ್, ಒಬ್ಬ ರಿಯಲ್ ಟೀಚರ್, ಒಬ್ಬ ಪ್ರಿನ್ಸಿಪಲ್ ಏನ್ ಮಾಡಿದ್ರು ಅಂದ್ರೆ ಹೇಗೆ ಈ ಮಕ್ಕಳಿಗೆ ಸರಿದಾರಿಗೆ ತರಬೇಕು, ಇವ್ರನ್ನ ಹೇಗೆ ರೆಡಿ ಮಾಡ್ಬೇಕು ಅಂತ ಹೇಳಿ ಅವಳು ಬಹಳ ತಲೆ ಕೆಡಿಸ್ಕೊಳ್ತಾರೆ. ತಲೆ ಕೆಡಿಸ್ಕೊಂಡು ಏನ್ ಮಾಡ್ತಾರೆ, ಒಂದ್ ಫೈನ್ ಡೇ ಎಲ್ಲ ವಿದ್ಯಾರ್ಥಿಗಳನ್ನ ಕರೀತಾರೆ. ಕರೆದ್ಬಿಟ್ಟು ಒಂದು ಅನೌನ್ಸ್ಮೆಂಟ್ ಮಾಡಿ ನೋಟಿಸ್ ಬೋರ್ಡ್ ನಲ್ಲಿ ಒಂದು ಎಸ್ ಒಂದು ಮಾಹಿತಿಯನ್ನು ರವಾನೆ ಮಾಡ್ತಾರೆ. My dear students, ನೀವು ಇಲ್ಲಿವರೆಗೆ ನಿಮ್ಮ ಓದಿಕ್ಕೆ ತೊಂದರೆಯನ್ನ ಕೊಡ್ತಿದ್ನಲ್ಲ, ಆ ವ್ಯಕ್ತಿಯನ್ನ ಬಂಧಿಸಿಟ್ಟಿದ್ದೀನಿ ಇವತ್ತು. ಆತನನ್ನ ಬಹಳ ಕಷ್ಟಪಟ್ಟು ನಾನೇನ್ ಮಾಡಿದ್ದೀನಿ ಅಂದ್ರೆ ಆತನನ್ನ ಬಂಧಿಸಿ ಇವತ್ತು ನಮ್ಮ ಕಾಲೇಜಿಗೆ ಎಳೆ ತಂದಿದ್ದೀನಿ. ಆತನನ್ನ ಒಂದು ರೂಮ್ನಲ್ಲಿ ಬಂಧಿಸಿಟ್ಟಿದ್ದೇನೆ. ಆತ ಇಲ್ಲಿವರೆಗೆ ನಿಮಗೆ ಓದ್ಲಿಕ್ಕೆ ತೊಂದರೆ ಕೊಡ್ತಾ ಇದ್ದ, ನಿಮ್ಮ ಎಲ್ಲ ಅಭಿವೃದ್ಧಿಗಳನ್ನ ಕುಂಠಿತ ಮಾಡ್ತಾ ಇದ್ದ, ನಿಮ್ಮನ್ನು ಓದ್ತಾ ಇದ್ರೆ ತಡೆ ಹಿಡಿತಾ ಇದ್ದ, ನಿಮಗೆ ಕನಸುಗಳೇ ಬಿತ್ತರದೇ ಇದ್ದಾಗೆ ಮಾಡ್ತಾ ಇದ್ದ. ಆ ಇನ್ನು ಮೇಲೆ ಆತನ ಅಂತ್ಯ ಆಗ್ತದೆ, ನೀವು ಬೇಕಾದ್ರೆ ಹೋಗಿ ನೋಡಿ ಬರ್ಬೋದು ಅಂದಾಗ ಆಶ್ಚರ್ಯ. ನಮ್ಮ ಓದನ್ನ ತಡಿತಕ್ಕಂಥ ಮಗ ಯಾರಿದ್ದಾನ ಅವನು? ನಮ್ಮ ಊರಿನಲ್ಲಿ ನಾವು ದೊಡ್ಡವರು, ಯಾರಿಗೂ ಕೇರ್ ಮಾಡಿಲ್ಲ. ನಮ್ಮ ಕಾಲೇಜಲ್ಲಿ ನಾನು ಡಾನ್ ಒಂದು ಹುಡುಗ ನಾನು ನೋಡಿದೆ, ಬಟ್ಟೆ ಎಲ್ಲ ಬಿಚ್ಚಾಕೊಂಡು ಒಂದು ಕನ್ನಡಕ್ಕೆಲ್ಲ ಸಿಗಿಸ್ಕೊಂಡು ಬಂದಿದ್ದ. ಅಟ್ಲೀಸ್ಟ್ ಭಾರತಿ ಕಾಲೇಜ್ಗೆ ಒಬ್ನಾರು ಇರ್ಬೇಕಲ್ಲ ಓಂಸಿಕೆ ಅಂತ ನಾನು ನೋಡ್ಕೊಂಡೆ. ಅದಾಯ್ತಲ್ಲ? ಆ ಇನ್ನು ಜಾಸ್ತಿ ಬಿಚ್ಚಬೇಡ ಮಾರಾಯ, ನನಗೆ ಕಷ್ಟ ಆಗ್ತದೆ ನೋಡ್ಲಿಕ್ಕೆ. ಆ ಎಸ್ ಎಸ್ ಅಂತ ಖುಷಿ. ಹೌದು, ಈ ಕಾಲೇಜಿನ ಜೀವನವೇ ಹಾಗೆ, ರಂಗು ರಂಗಿನ ಹೂ ಬಾಣ ಆರು ಹೊರಟಿತು ಚೂ ಬಾಣ ಆದಾಗೆ. ಹಾ ಹೌದಲ್ಲ? ಪಾಪ ನಿಮ್ಮನ್ನೆಲ್ಲ ಯೂನಿಫಾರ್ಮ್ ಮಾಡಿ ಸನ್ಯಾಸಿಗಳು ಮಾಡಿ ಇಟ್ಟಿದ್ದಾರೆ ಅಂತ ಕಾಣ್ತದೆ. ಅದೇ ನಿಜ. ಪಾಪ ನೊಂದ ಜೀವ ಅದು ಹೇಳ್ಕೊಳ್ತಾ ಇದೆ ಎಲ್ಲ. ಅವನ ಡೌವನ್ನು ಹಾಗೆ ಮಾಡಿರ್ಬೋದು ಸರ್, ಹಾಗಾದ್ರೆ. ಸಾಕು ಸಾಕು ಸಾಕು. ಅಲ್ಲಪ್ಪ, ಇಷ್ಟು ಜನ ಇಷ್ಟು ಅದ್ಭುತವಾಗಿ ಮಾತಾಡಿದ್ರು, ಒಂದು ಸೀಟಿ ಇಲ್ಲ ಚಪ್ಪಾಳೆ. ಈಗ ನೋಡಿದ್ರೆ ಒಳ್ಳೆ ದೇವ್ರು ಬಂದಾಗ ಆಡ್ತಾ ಇದ್ದೀರಾ. ಆ ಅಂದ್ರೆ ನಮ್ಮ ಹುಡುಗನ ಹುಡುಗಿಗೆ ನೀವು ಅಷ್ಟು ಬೆಲೆ ಕೊಡ್ತೀರಿ ಅಂದಂಗೆ ಆಯ್ತು. ಆ ಸಂತೋಷ ಕಣಪ್ಪ, ನೆಕ್ಸ್ಟ್ ಮದುವೆಗೆ ಬರೋಣ ನಾವೆಲ್ಲರೂ ಸೇರಿ. ಪ್ರಿನ್ಸಿಪಲ್ ಏನ್ ಮಾಡಿದ್ರು? ಸಾಕು, ವಿಚಾರಕ್ಕೆ ಬರೋಣ, ಬರ್ತೀನಿ ನಿನ್ನ ವಿಚಾರಕ್ಕೆ ಬರ್ತೀನಿ. ನಮ್ಮ ಲವ್ಲಿ ಹೀರೋದು ವಿಚಾರಗಳು ತಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಇನ್ನು ಐದು ನಿಮಿಷಕ್ಕೆ ಅಲ್ಲಿಗೆ ಬಂದ್ಬಿಡ್ತೀನಿ ಈಗ ನೋಡಿ, ಅದಾಯ್ತಲ್ವಾ? ಗೊತ್ತು ಈ ಏಜಿನ ವಿದ್ಯಾರ್ಥಿಗಳು ಏನೇನು ಇಷ್ಟಪಡ್ತೀರಾ ಅಂತ ಹೇಳಿ. ಎಸ್, ಹಾಗೆ ಎಲ್ಲರಿಗೂ ಆಶ್ಚರ್ಯ, ಯಾರತ ನನ್ನ ಬದುಕಿನಲ್ಲಿ ನನ್ನ ಒಂದು ಅಭಿವೃದ್ಧಿಯನ್ನ ಸಹಿಸಲಾರ್ದ ಇದ್ದವನು, ನನ್ನ ಓದನ್ನ ತಡೆಯಿರ್ತಕ್ಕಂಥವನು ಯಾರವನು ಅಂತ ಹೇಳಿ ಒಳಗಡೆ ಬಂದು ಒಬ್ಬೊಬ್ರು ನೋಡ್ಕೊಳ್ತಾರೆ. ಎಲ್ಲರ ಮುಖದಲ್ಲೂ ಒಂಥರ ಗೊಂದಲ, ಗಾಬರಿ ಎಲ್ಲ ಇದೆ. ಹೇಗೆ ಇದು ಸಾಧ್ಯ ಅಂತ ಹೇಳಿದಾಗ ಕೊನೆಯಲ್ಲಿ ಎಲ್ಲ ಬಂದು ಮಾತನಾಡಿದ ಮೇಲೆ ಏನಿರ್ಬೋದು ಒಳಗಡೆ, ಯಾರನ್ನ ಬಂಧಿಸಿರ್ಬೋದು ಅವರು? Mallikarjun sir, yes, Ramesh Mani sir, Anita madam, Puttaswamy sir, yes, dear all. Phone ಅಡ ಅಡ ಅರ್ಥ ಆಯ್ತಲ್ವಾ? ಹಾ ಹ್ಮ್ ಫೋನ್ ನೋ ಇಲ್ಲ, ಟಿವಿ ಇಲ್ಲ, ಪ್ರೊಜೆಕ್ಟರ್ ಇಲ್ಲ, ಮತ್ತೆ ಇನ್ನೇನು?
ಏನಿಲ್ಲ, ಅಲ್ಲಿ ಒಂದು ಪ್ರಿನ್ಸಿಪಾಲ್ ಅವರು ಬುದ್ಧಿ ಓಡಿಸಿ ಏನ್ ಮಾಡಿದ್ರು ಅಂದ್ರೆ, ಉದ್ದದ ಒಂದು ನಿಲುಗನ್ನಡಿಯನ್ನು ನಿಲ್ಲಿಸಿದ್ರು. ಇಲ್ಲಿ ಮಕ್ಕಳೆಲ್ಲ ಹೋಗ್ಬಿಟ್ಟು ಹೋಗ್ಬಿಟ್ಟು ಆ ನಿಲುಗನ್ನಡಿ ಅಂತ ಮುಂದೆ ನಿಂತ್ಕೊಳ್ತಾ ಇದ್ರು. ಆತನ ಪ್ರತಿಬಿಂಬ ಅಲ್ಲಿ ಕಾಣ್ತಾ ಇತ್ತು. ನನ್ನ ಬದುಕಿನಲ್ಲಿ ನನಗೆ ತೊಂದರೆ ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ ಇಡೀ ಜಗತ್ತಿನಲ್ಲಿ ಯಾರು ಹುಟ್ಟಿಲ್ಲ, ಅರ್ಥ ಮಾಡ್ಕೊಳ್ಳಿ. ಟ್ರಂಪ್ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನನ್ನ ದೇಶದಲ್ಲಿರ್ತಕ್ಕಂಥ ಸ್ವಲ್ಪ ಸಂಪತ್ತನ್ನ ಕಿತ್ಕೋಬಹುದೇ ಹೊರತು ಆತ ನಿಮ್ಮಲ್ಲಿರ್ತಕ್ಕಂಥ ಇಂಟಲೆಕ್ಚುಯಲ್ ಪ್ರಾಪರ್ಟಿ ಇದೆಯಲ್ಲ, ಅದನ್ನ ಯಾರು ಅಳ್ಳಾಡಿಸ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಬದುಕಿನ ಶಿಲ್ಪಿ ನೀವೇ. ಎಸ್, ಸಾರ್ಥಕ ಆಯ್ತು ನನ್ನ ಬದುಕು. ಯಾಕೆಂದ್ರೆ ನಾನು ಏನನ್ನ ಕಲಿಸಬೇಕು ಅಂತಿದ್ನೋ ಅದು ಈಗ ನನಗೆ ರಿಫ್ಲೆಕ್ಟ್ ಆಗ್ತಾ ಇದೆ. Yes, thank you my dear students. Yes, ಇವತ್ತಿನ ಬದುಕುಗಳೆಲ್ಲ ಬರೀ ನಿರೀಕ್ಷೆನಲ್ಲೇ ನೀವು ಕಾಣ್ತಾ ಇದ್ದೀರಾ. ಇವತ್ತು ಭಾರತೀಯ ಹೈಟೆಕ್ ಪಿ ಯುನಲ್ಲಿ ನಾವು ಓದಿದ್ರೆ ನಮ್ಮ ಬದುಕು ಸಂಪೂರ್ಣ ಆಗ್ತದೆ, ಸಾಧ್ಯ ಆಗ್ತದೆ ಅಂತ ಹೇಳಿ ಕೆಲವರು ನಿರೀಕ್ಷೆ ಇರ್ಬೋದು. ನನ್ನಪ್ಪ ಗೌರ್ಮೆಂಟ್ ಅಫಿಷಿಯಲ್ ಇದ್ದಾನೆ, ನನ್ನ ಬದುಕು ಇನ್ನೂ ಸಾರ್ಥಕ ಆಯ್ತು ಅಂತ ಕೆಲವರು ಇರ್ಬೋದು. ನಮಗೆ ಐದಾರು ಎಕರೆ ಜಮೀನಿದೆ, ಹೇಗಾದ್ರೂ ಬದುಕೊಳ್ಬೋದು ಅಂತ ಕೆಲವರು ಇರ್ಬೋದು. ಕೆಲವರು ತಂದೆ ತಾಯಿ, ಕೆಲವರು ದೈವ, ಹೌದಲ್ಲ? ಎಸ್ ಆರ್ ನೋ? ಸಾಕಾಗೋದಿಲ್ವೇ? ಎಸ್, ಜ್ಯೂಸು ಕೆಲಸ ಮಾಡ್ತಾ ಇದೆ. ಆಯ್ತು, ಮಲ್ಲಿಕಾರ್ಜುನ್ ಸರ್ ಜ್ಯೂಸ್ ಕುಡೀರಿ ಅಂದಿದ್ರೆ ಪುಣ್ಯ ಬರ್ತಾ ಇತ್ತು. ಅವರು ಸ್ವಲ್ಪ ಸೈತವ್ರು, ಏನಾದ್ರು ತಗೋತೀರಾ ಅಂತ ಸ್ವಲ್ಪ ಗಾಬರಿ ಆಗ್ಬಿಟ್ಟೆ ಅಲ್ವಾ? ಅವರು ಕೇಳಿದ್ಕೆ ಬಹಳ ಸಂತೋಷ ಆಯ್ತು. ಬಟ್ ಹನ್ನೊಂದು ಗಂಟೆ ಕೇಳ್ಬಿಟ್ರು ಅಷ್ಟೇ. ಸಾಯಂಕಾಲ ಒಂದು ಏಳುವರೆ ಕೇಳಿದ್ರೆ ಹೋಗಿ ತಪ್ಕೊಂಡ್ಬಿಡ್ಬೋದಾಗಿತ್ತು. ಅದಕ್ಕೆ ಅಯ್ಯೋ ಬಂದ್ಯಾ, ಸಾಕು ಸಾಕು ಸಾಕು, ಸಂತೋಷ ಪಡಿ ಸಾಕಷ್ಟೇ ಅಲ್ವಾ? ಬಟ್ ಹನ್ನೊಂದು ಗಂಟೆ ಕೇಳ್ಬಿಟ್ರು, ಅಯ್ಯೋ ಸ್ವಲ್ಪ ತಗೋತೀರಾ ಅಂತ. ನಾನು ಖುಷಿನಲ್ಲಿ ಓ ಸರ್ ಅಂದ್ಬಿಟ್ಟೆ. ಆ ಕಡೆಯಿಂದ ಆ ಅಮ್ಮ ನೋಡಿದ್ರೆ ಜ್ಯೂಸ್ ಅಂದ್ಬಿಟ್ರು, ಓ ಇದಾ ಅಂತ ಇನ್ನೇನ್ ಮಾಡಿದಂತ. ಆಮೇಲೆ ಆಮೇಲೆ ಕಿವಿನಲ್ಲಿ ಕೇಳಿದ್ರು, ಏನಾರು ಇದೆಯಾ ಅಂತ. ಏನಿದೆ? ನನಗೆ ಡೌಟ್, ಇದೆಯಾ ಅಂದ್ರೆ ಓ, ಆಮೇಲೆ ನೆನಪು ಮಾಡಿ ಕೇಳ್ತಾರೆ, ಶುಗರ್ ಇದೆಯಾ ಅಂತ. ಹ್ಞೂ ಸರ್ ಇದೆ, ಬಟ್ ಲೋಟದಲ್ಲಿ ಜ್ಯೂಸ್ ಒಳಗಿಡಿದೆ ಅಂತ ಹೇಳಿದೆ ನಾನು. ಗೊತ್ತಾಯ್ತಲ್ಲ, ಅವರು ಪಾಪ ನನ್ನಲ್ಲಿದೆಯಾ ಅಂತ ಕೇಳಿದ್ರು. ನಾನು ಆಮೇಲೆ ಗಾಬರಿ ಆಗ್ಬಿಟ್ಟಿದ್ದೆ. ಹಾ, ಅದರಿಂದ ಎಸ್ ಸಾಕು, ವಿಚಾರ ಬರೋಣ. ನಿರೀಕ್ಷೆಗಳಲ್ಲಿ ಬದುಕ್ತಾ ಇದೀವಿ ನಾವು, ಹೌದಲ್ಲ? ಹೀಗೆ ಒಬ್ಬ ದಾರಿ ಹೋಗ ಒಬ್ಬ ವ್ಯಾಪಾರಿ ತಡರಾತ್ರಿಯಲ್ಲಿ ಆತ ಪ್ರಯಾಣ ಮಾಡ್ತಾ ಇದ್ದ. ತನಗರಿವಿಲ್ಲದಂತೆ ಒಂದು ಬಾವಿನಲ್ಲಿ ಬಿದ್ದು ಬಿಟ್ಟ. ಬಿದ್ದ ಮೇಲೆ ಏನ್ ಮಾಡುದು? ಕಿರ್ಚಾಡ್ದ, ದೇವರಿಗೆ ಹರಕೆ ಹೊತ್ತು ಎಲ್ಲ ಮಾಡಿದ, ಆದ್ರೂ ಆಗ್ಲೇ ಇಲ್ಲ. ಆ ಕಡೆ ಈ ಕಡೆ ಓಡಾಡ್ದ, ಏನು ಗೊತ್ತಾಗ್ಲಿಲ್ಲ. ಸ್ವಲ್ಪ ಸಿನಿಮಾ ನೋಡಿದ್ರೆ ಅರ್ಥ ಆಗ್ತದೆ. ಸಿನಿಮಾ ಥಿಯೇಟರ್ಗೆ ಹೋದಾಗ ನಮ್ಗೇನು ಕಾಣೋದಿಲ್ಲ. ಒಂದು ಐದತ್ತು ನಿಮಿಷ ಆದ್ಮೇಲೆ ಅಕ್ಕಪಕ್ಕದವರೆಲ್ಲ ಕಾಣ್ತಾರೆ, ಹೌದಲ್ಲ? ಎಸ್. ಹಾಗೆ ಒಂದು ಐದು ಹತ್ತು ನಿಮಿಷ ಆದ್ಮೇಲೆ ಆ ಒಂದು ಬಾವಿನಲ್ಲಿ ಒಂದೆರಡು ಬಳ್ಳಿಗಳು ಕಾಣಿಸ್ತು. ಹೇಗಾದ್ರೂ ಮಾಡಿ ಬದುಕಲೇಬೇಕು ಅನ್ನೋ ಒಂದು ಛಲ ಆತನಲ್ಲಿ ಒಂದು ಕಾಣಿಸ್ಕೊಂಡಿಲ್ಲ. ಆ ಬಳ್ಳಿಗಳನ್ನೆಲ್ಲ ಒಟ್ಟುಗೂಡಿಸಿ ಒಂದ್ ಸ್ವಲ್ಪ ಸ್ವಲ್ಪ ಹತ್ತ ಬಂದ. ಇನ್ನೊಂದಷ್ಟು ಬಳ್ಳಿಗಳು ಸಿಕ್ತು, ಅದನ್ನ ಸ್ವಲ್ಪ ಎಳ್ಕೊಂಡು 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 ಬಂದ. ಒಂದಷ್ಟು ಕಲ್ಲುಗಳು ಪೊಟ್ರೆಗಳು ಸಿಕ್ತು, ಹತ್ಕೊಂಡು ಹತ್ಕೊಂಡು ಬಂದ. ಕೊನೆಗೆ ಆಚೆ ಬಂದು ನೋಡ್ತಾನೆ, ಹೊರ ಪ್ರಪಂಚ ಬದುಕಿದೆ ಬಡ ಜೀವ ಅಂತ ಅನ್ಕೊಂಡ. ಇದೊಂದು ಕಾಲ್ಪನಿಕ ಕತೆ, ಸಾಂದರ್ಭಿಕವಾಗಿ ಉಚಿತವೆನಿಸಿದಕ್ಕೋಸ್ಕರ ಹೇಳಿದೆ. ಈ ಪರಿಸ್ಥಿತಿನಲ್ಲಿ ನೀವು ನಾವು ಇದ್ದೀವಿ.
ಒಂದು ಹೊಂಡದಲ್ಲಿ ಬಿದ್ದೋಗಿದ್ದೀವಿ, ಬದುಕು ಅಂತಕ್ಕಂಥ ಒಂದು ಹೊಂಡದಲ್ಲಿ. ಅದನ್ನು ನೀವು ಸೈನ್ಸ್ ಓದ್ಬಿಟ್ಟಾದರೂ ಈಚೆ ಬರ್ಬೋದು, ಆರ್ಟ್ಸ್ ಓದ್ಕೊಂಡಾದ್ರೂ ಬರ್ಬೋದು, ಕಲಾವಿದರಾಗಿ ಬರ್ಬೋದು, ಕ್ರಿಯಾಶೀಲ ವ್ಯಕ್ತಿಗಳಾಗಿ ಬರ್ಬೋದು. ಒಟ್ಟಿನಲ್ಲಿ ನಿಮ್ಮ ಪರಿಶ್ರಮ, ಕಠಿಣ ಪರಿಸ್ಥಿತಿ ಅದನ್ನು ಏನು ಮಾಡುತ್ತೆ ಅಂದರೆ ಎಸ್ ಎಲ್ಲ ನಿಮ್ಮನ್ನು ಮೇಲೆ ತಗೊಂಬರ್ತದೆ. ಆ ಕೆಲಸ ನಿಮ್ಮಿಂದ ಆಗಬೇಕು ಅಂತ ಹೇಳಿ ಪ್ರಾಂಶುಪಾಲರು ಹೇಳ್ತಾರೆ. ನಿಮ್ಮನ್ನೆಲ್ಲ ಕರೆಸ್ಬಿಟ್ಟು ಬೆಳಗ್ಗೆ ಎದ್ದು ಎಷ್ಟೊತ್ತಿಗೆ ಓದಬೇಕು, ಎಷ್ಟೊತ್ತಿಗೆ ಓದಿದ್ರೆ ಒಳ್ಳೇದು? ಬ್ರಾಹ್ಮಿ ಮುಹೂರ್ತದಲ್ಲಿ ಓದಿದ್ರೆ ಒಳ್ಳೇದು. ಒಂದು ಫೈವ್ ತರ್ಟಿ ಫೋರ್ ತರ್ಟಿಗೆ ಎದ್ರೆ ತುಂಬ ಒಳ್ಳೇದು ಅಂತ ಹೇಳಿ. ಎಸ್, ಹಾಗಾಗಿ ಫೋರ್ ತರ್ಟಿಗೆ ಎದ್ರೆ ಒಂದು ಒಳ್ಳೇದು ಅಂತ ಹೇಳಿ ಓದಿದ್ರೆ ಒಳ್ಳೇದು. ಅದಕ್ಕೆ ನಮ್ಮ ಹುಡುಗನಿಗೆ ಕರೆಸಿ ಒಬ್ಬರನ್ನ ಯೋಗಾಸನ ಮಾಸ್ಟರ್ನ ಕರೆಸಿ ನಿಮಗೆಲ್ಲ ಒಂದು ಪ್ಲ್ಯಾನ್ ಕೊಟ್ಟರು. ಹುಡುಗ ಎದ್ದ ಹುಡುಗ ಎದ್ದ ತಕ್ಷಣ ಏನು ಮಾಡ್ದ, ಒಂದು ಐದು ನಿಮಿಷ ಆದ್ಮೇಲೆ ಮತ್ತೆ ಮಲಿಕೊಂಬಿಟ್ಟ. ಯಾಕೆಂದ್ರೆ ಬಹಳ ಆ ಕ್ಲಾಸಿನ ಹಿಂದೆ ಬುದ್ಧನ ಬಗ್ಗೆ ಪಾಠ ಹೇಳಿದರು ಮೇಷ್ಟ್ರು. ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಆ ಹುಡುಗ ಓದಬೇಕೆಂಬುವ ಆಸೆಯಿಂದ ಎದ್ದೆ, ಮತ್ತೆ ಹಾಸಿಗೆಗೆ ಬಿದ್ದೆ ಅಂತ ಬರೆದ. ಅದಾಯ್ತಲ್ವಾ? ಮತ್ತೊಂದು ಚುಟುಕ, ಈಗ ಸಾಹಿತ್ಯ ಅಂದ ಮೇಲೆ ಈಗೆಲ್ಲ ಕಾಲೇಜಲ್ಲಿ ನಿಮ್ಮದೇ ಓಡಾಟ ಇರಬೇಕಾಯ್ತು, ಕಲೆ ಸಾಹಿತ್ಯಕ್ಕೋಸ್ಕರ ಈ ಕಾಲೇಜ್ ಇದೆ, ಅದನ್ನೆಲ್ಲ ಬಳಕೆ ಮಾಡಬೇಕಾಯ್ತು. ಹುಡುಗರಿಗೆ ಸಾಹಿತ್ಯ ಬರೀರಂದ್ರೆ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದ್ರೆ ಅದೇ ಬುದ್ಧನ ಬಗ್ಗೆ ಬರೀತಾರೆ. ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬ ಎದ್ದ, ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ನೀನೇಕೆ ಎದ್ದೆ? ಕೊನೆಯಲ್ಲಿ ಬರೀತಾನೆ ಅದೇ ಹುಡುಗ, ನಮ್ಮ ಹೀರೋ, ಬಹು ಬಹುಶಃ ಬಹುಶಃ ಮಗು ಮಾಡಿರಬೇಕು ಹಾಸಿಗೆ ಒದ್ದೆ ಅಂತ. ಅಲ್ಲಪ್ಪ, ಕವನ ಬರೆಯಾದ್ರೆ ಈ ರೀತಿ ಬರೆದು ಬಿಟ್ರೆ ಬುದ್ಧ ಎಲ್ಲ ಹೋಗ್ಬೇಕು ಅಂತ. ನಿಜವಾಗಿ ಏನಾರು ಇದ್ರೆ ಓಡೋಟೋಗ್ಬಿಡುವ, ಅಪ್ಪಪ್ಪ ನಿನ್ ಜೊತೆಲಿ ಇರೋದಿಲ್ಲ ನಾನು ಅಂತ ಹೇಳಿ ಬಹಳ ಕಷ್ಟ. ಆದ್ರಿಂದ ಈ ರೀತಿ ಬರೆದ್ರೆ, ಆದ್ರೆ ನಮ್ಮ ಹುಡುಗರು ಇಲ್ಲೆಲ್ಲ ಇದ್ದಾರೆ, ಸಾಕೊಂಡ್ರು ಬರ್ತಾ ಇದ್ದೀನಿ ನಿಮ್ಮ ವಿಚಾರಕ್ಕೆ. ಹೀಗೆ ನಮ್ಮ ಹೀರೋ ನಿಂತಿದ್ದೆ ಎಲ್ಲ, ಒಂದು ಫೋನ್ ಕಾಲ್ ಬಂತು. I miss you ಕಣೋ, ತುಂಬ ಹೊತ್ತಾಯ್ತು, ನಿನಗೆ ಫೋನೇ ಕಾಲೇ ಮಾಡಲಿಲ್ಲ, ನಂಗೆ ತುಂಬ ಬೇಜಾರಾಗ್ತಾ ಇದೆ ಅಂತ. ಅವನಿಗೆ ತಲೆ ಮೇಲೆ ಏನೋ ತಗೊಂಡು ರಟ್ ಅಂತ ಹೊಡೆದಂಗಾಗೋಯ್ತು. ಅಲ್ಲ ಕಣೆ, ಈಗ ತಾನೇ ಒಂದು ಗಂಟೆ ಮಾಡಿ ಮಾತಾಡಿಟ್ಟಿಯಲ್ಲ, ಓ ಶೆಟ್, ಮತ್ತೆ ನಿನಗೆ ಬಂದ್ಬಿಡ್ತೇನೋ ಅಂದ್ಲಂತ ಅವಳು. ಅವ್ರು ಆ ಕಡೆ ಈ ಕಡೆ ಬೊಗ್ ನೋಡ್ತಾ ಇದಾರೆ, ಏನಾದ್ರೆ ಯಾವ್ದಾರ ಪಾಳ್ ಬಾವಿ ಬಿದ್ದು ಸತ್ತೋಗ್ಬಿಡೋಣ ಅಂತ. ಅಲ್ಲಪ್ಪ, ಈಗ ತಾನೇ ಟೂ ಅವರ್ಸ್ ಮಾತಾಡಿದಾಳೆ, I miss you ಕಣೋ ಅಂದ್ಬಿಟ್ಟು ಈಗಲೇ ಮಾತಾಡಿದಾಳಲ್ಲ ಅಂತ ಹೇಳಿ. ಆದ್ರಿಂದ ಇಂಥ ಮಾಯಾ ಪ್ರಪಂಚದಲ್ಲಿ ಇವತ್ತು ನಾವು ಸಿಗಾಕೊಂಡ್ಬಿಟ್ಟಿದ್ದೀವಿ. ನಮ್ಮ ಮನಸ್ಸನ್ನೆಲ್ಲ ಅದರಿಂದ ಎಳೆದು ತಂದು ಒಂದು ಏಕಾಗ್ರತೆಯಲ್ಲಿ ನಿಲ್ಲಿಸಿ ನಮ್ಮ ಬದುಕನ್ನ ಒಂದು ಸಮಯೋಚಿತವಾದಂಥ ಅಳಿಗೆ ತಂದು ನಿಲ್ಲಿಸಬೇಕಾಗ್ತದೆ. ಯಾಕೆಂದ್ರೆ ಈ ಜೀವನವೇ ಹಾಗೆ, ವಯಸ್ಸೇ ಹಾಗೆ. ಯಾವತ್ತೂ ನಿಮ್ಮ ಪ್ರಿನ್ಸಿಪಲ್ನ ಟೂರ್ ಕರ್ಕೊಂಡೋಗಿ ಅಂತ ಗಲಾಟೆ ಮಾಡಿಲ್ವಾ ನೀವು? ಏ ಮಾತಾಡೋದಿಲ್ಲ, ಗಲಾಟೆ ಎಲ್ಲಿ ಮಾಡ್ತೀರಿ? ಹಾ, ಏ ಏನು ಏ ಸರ್ ಮಧುಸ್ವಾಮಿ ಸರ್ ಮಾಡಿದ್ದು ಉಂಟು ಎಲ್ಲಾದ್ರೂ? ಸರ್ ಪುಟ್ಟಸ್ವಾಮಿ ಸರ್ ಕೇ ಈ ವರ್ಷ ಪಾಪಚ್ಚೆ ನತದೃಷ್ಟರು.
ಪ್ರಿನ್ಸಿಪಲ್ ಸರ್ ಅನಿತಾ ಮೇಡಮ್ ಎಲ್ಲ ಸೇರ್ಕೊಂಡು ರೆಡ್ ಕ್ಲಾಸ್ ರೌಂಡ್ ಬೆಳ್ಕೊಳಕ್ ಹೋಗುವ ಅಂತ. ಸರ್ ನಾವು ಏನು ನೋಡಿದ್ರು ಪರವಾಗಿಲ್ಲ ಸರ್, ನಾವು ಬರೋದಿಲ್ಲ ಸರ್, ನಮಗಿಂತ ಅನ್ಯಾಯ ಮಾಡಬೇಡಿ ಸರ್, ನಾವಿಲ್ಲೆಲ್ಲಾರು ನೋಡ್ಕೋತೀವಿ, ಬೇಡಿ ಸರ್, ನಾವು ಟೂರ್ಗೆ ಬರೋದು ಬೇಡಿ. ಹಾಗೆಲ್ಲ ಪ್ರಿನ್ಸಿಪಲ್ ತಲೆ ಕೆಡಿಸ್ಕೊಂಡು ಏನು ಮಾಡಿದ್ರು, ಎಲ್ಲ ಎಚ್ ಒ ಡಿಗಳದ್ದು ಮೀಟಿಂಗ್ ಕರೆದ್ರು, ಏನಪ್ಪ ಈಗ ಮಾಡೋದನ್ನ. ಆ ವಿದ್ಯಾರ್ಥಿಗಳ ಲೀಡರ್ ಇರ್ತಾರಲ್ಲ ಅವ್ರನ್ನೆಲ್ಲ ಕರೆದಾಗ, ಸರ್ ಗೋವಾ ಕೊಟ್ಟೋಗೋಣ ಸರ್ ಅದು ಹ್ಞೂ ಕರ್ಕೊಂಡು ಹೋಗ್ತಾ ಇಕ್ಕಳ, ಈಗ ಫ್ರೀ ಬಸ್ಸು ಅದಾಯ್ತಲ್ವಾ, ಬಟ್ ಅಲ್ಲಿ ಬುರ್ಕ ಹಾಕೋ ಬರ್ಬೇಕಷ್ಟೇ, ಆಧಾರ್ ಕಾರ್ಡು ಫ್ರೀ ಅದಾಯ್ತಲ್ವ. ನೋಡಿ ಆಧಾರ್ ಕಾರ್ಡ್ ಅಂತ ನೆನಪಾಯ್ತು. ಮಾಸ್ಟರ್ ಹೇಳ್ಬೇಕಾದ್ರೆ ನಿಮ್ಗೆಲ್ಲ ಹೇಳ್ತಾರೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ, ತುಂಬಾ ಚೆನ್ನಾಗಿ ಓದ್ಕೊಳ್ಳಿ ಓದ್ಕೊಳ್ಳಿ ಅಂತ. ನಿಜವಾ ಇದು? ಗಂಡೈಕ್ಳಿಗಂತೂ ನಿಜ ಅಲ್ಲ. ಯಾಕೆ ಹೇಳಿ? ಗೌರ್ಮೆಂಟ್ ಬಸ್ಸಲ್ಲಿ ಸೀಟೇ ಸಿಗಲ್ಲ, ಗೌರ್ಮೆಂಟ್ ಕೆಲಸ ಸಿಗವ ಸರ್ ಅಂತ. ಆದ್ರೂ ಸಹ ನೀವೇನ್ ಮಾಡ್ಬೇಕಂದ್ರೆ ಆ ಕನಸುಗಳನ್ನ ಬೆನ್ನತ್ತು ಹೋಗಬೇಕು, ಖಂಡಿತ ಸಿಕ್ಕೇ ಸಿಗುತ್ತೆ. ಅದೇನೋ ಈ ಸರ್ಕಾರ ಇರುತ್ತೆ, ಮುಂದಿನ ಸರ್ಕಾರ ಬರುತ್ತೆ, ಹೋಗ್ತಾ ಇರ್ತವೆ ಬರ್ತಾ ಇರ್ತವೆ. ಆದ್ರೆ ನಿಮ್ಮ ಕನಸುಗಳಿದೆಯಲ್ಲ ಅದನ್ನ ನೀವು ಎತ್ತರ ಕರ್ಕೊಂಡೋದು. ಗೋವಾಕ್ಕೆ ಹೋಗೋಣ ಈಗ. ಏನಿಮ್ಮ ಆಸೆ ಇದೆಯಲ್ವಾ? ಹಾ, ರೆಸ್ಪಾನ್ಸ್ ಇದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ. ಆಯ್ತು, ಗೋವಾಕ್ಕೆಲ್ಲ ಕರ್ಕೊಂಡು ಹೋದ್ರು. ಏನ್ ಮಾಡೋದು, ಹೋಗ್ಲಿ ಬಿಡಿ ಅತ್ತಗೆ ಮಕ್ಕಳು ಹಿಂಸೆ ಮಾಡ್ತಾರೆ ಅಂತ ಹೇಳಿ ಪುಟ್ಟಸ್ವಾಮಿ ಸರ್, ಮಲ್ಲಿಕಾರ್ಜುನ್ ಸರ್ ಅವ್ರು ಇವರೆಲ್ಲ ಸೇರ್ಕೊಂಡೆಲ್ಲ ಹೋದ್ರು. ಅದೆಲ್ಲ ಆಯ್ತು. ಒಂದು ಹಡಗನ್ನ ನೋಡ್ಬೇಕು, ಅಲ್ಲಿ ಹಡಗನ ಮೇಲೆ ಡ್ಯಾನ್ಸ್ ಮಾಡ್ತಾ ಇದ್ರು ಮಾಧವಸ್ವಾಮಿ ಸರ್, ಡೆಕ್ ಅಂತ ಕರಿತೀವಿ ಅದ್ರ ಮೇಲೆ ಎಲ್ಲ ಡ್ಯಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಹುಡುಗಿ ಬೈ ಚಾನ್ಸ್ ಸ್ಲಿಪ್ ಆಗಿ ಬಿದೋಗ್ಬಿಡೈತೆ ಕೆಳಕ್ಕೆ. ಹೆಲ್ಪ್ ಹೆಲ್ಪ್ ಅಂತ ಕಿರ್ಚ್ಕೋತಾ ಇದೆ, ಗೊತ್ತಾಯ್ತಲ್ವಾ? ಹಾಗಾಗಿ ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ ಇನ್ನೊಂದು ಎರಡು ಮೂರು ಸೆಕೆಂಡ್ಗೆ ನಮ್ಮ ಪುಟ್ಟಸ್ವಾಮಿ ಸರ್ ಆರ್ಬಿಟ್ಟಿದ್ದಾರೆ ಕೆಳಕ್ಕೆ, ಗೊತ್ತಾಯ್ತಲ್ವಾ? ಸಾಕು ಸಾಕು, ತಲುಪ್ತು, ಆಯ್ತಾ? ಆಯ್ತು. ಮೇಲಿಂದ ಒಂದ್ ಸ್ವಲ್ಪ ಹಗ್ಗ ಗಿಗ್ಗ ಎಲ್ಲ ಇಟ್ಕೊಂಡಿರ್ತಾರಲ್ಲಪ್ಪ, ಅದೆಲ್ಲ ಕಾಪಾಡ್ಲಿಕ್ಕೆ ರೆಸ್ಕ್ಯೂ ಮಾಡ್ಲಿಕ್ಕೆ ಹಗ್ಗ ಎಲ್ಲ ಬಿಟ್ರು. ಹುಡುಗಿನೇ ಎತ್ಕೊಂಡ್ ಮೇಲೆಲ್ಲ ಬಂದ್ರು. ಈ ಹುಡುಗರೆಲ್ಲ ಏನ್ ಮಾಡಿದ್ರು, ಮೊದ್ಲೇ ನಮ್ ದೊಡ್ಡ ಹುಡುಗರು ಬಿಡ್ತಾರ, ಅಲ್ಲೊಂದಷ್ಟು ಹೂ ಕುಂಡದಲ್ಲಿ ಹೂ ಗಿಡಗಳೆಲ್ಲ ಬೆಳೆಸಿರೋ ಹೂಗಳೆಲ್ಲ ಬಿಟ್ಟಿತ್ತು. ನೇನು ಕೊಡು ಹುಡುಗಿರ್ಗೂ ಕೊಡು ಕಾಲಿಲ್ಲ ನಮ್ಮ ಲೈಫಲ್ಲಿ, ನಮ್ ಸರ್ಗರ ಕೊಟ್ಬಿಡುವ ಅಂದ್ಬಿಟ್ಟು. ಏನ್ ಸರ್ ನಿಮ್ಮದು ಧೈರ್ಯ, ಹನುಮಂತ ಲಂಕೆಗಾರದಂಗೆ ಆರ್ಬಿಟ್ರಲ್ಲ ಸರ್, ಗೊತ್ತಾಯ್ತಲ್ವಾ? ಹ್ಮ್ ಸಾಕ್. ಏನ್ ಸರ್ ನಿಮ್ದು ಡೇರ್ನೆಸ್, ಅದ್ಭುತ ಸರ್, ತಗೊಳ್ಳಿ ಸರ್, ಕಂಗ್ರಾಟ್ಸ್ ಕಂಗ್ರಾಟ್ಸ್ ಅಂತ ಇದ್ ಮಾಡ್ತಿರೋ. ಪುಟ್ಟಸ್ವಾಮಿ ಸರ್ ಕ್ಯಾನ್ ಹತ್ಬಿಡ್ತು, ನಿಮ್ ಕಂಗ್ರಾಟ್ಸ್ ಯಾವ ಬಡ್ಡಿ ಮಗನ್ ಬೇಕು, ಮೊದಲು ನಾನು ತಳ್ದವನ್ ಯಾರು ಮೊದ್ಲು ಹೇಳಿ ಅಂತ. ಆದ್ರಿಂದ ಆ ಹುಡುಗಿ ಹೆಲ್ಪ್ ಹೆಲ್ಪ್ ಅಂತಿತ್ತಲ್ವಾ, ಪುಟ್ಟಸ್ವಾಮಿ ಸರ್ ಏನ್ ಆಗ್ತಾ ಇದೆ ಅಂತ ಬುಕ್ ನೋಡ್ಕೊ ಹೊರ್ಟೋಗವ್ರೆ, ಗೊತ್ತಾಯ್ತಲ್ವ? ನಿಮ್ಗೂ ಅದೆಷ್ಟು ವರ್ಷದ ಕ್ಯಾಣ ಆಯ್ತು, ಎತ್ತ ಎತ್ ಬಿಡೋರು ಯಾರೋ ಒಬ್ಬ, ಗೊತ್ತಾಯ್ತಲ್ವ? ಆದ್ರಿಂದ ಎಸ್, ಕಾಲೇಜು ಜೀವನ ಅಂದಾಗ ಆ ನೋಡಿ, ಈಗ ಒಂದು ಹದಿನೈದು ನಿಮಿಷದಲ್ಲಿ ನಿಮ್ಮ ಮುಖಗಳೆಲ್ಲ ನೋಡೋಕಾಯ್ತಿರ್ಲಿಲ್ಲ. ಐನೂರು ರೂಪಾಯಿ ಫೇರ್ ಅಂಡ್ ಲವ್ಲಿ ಹಾಕೋರು ಇಷ್ಟು ಚೆನ್ನಾಗಿರಲ್ಲ ನೀವು, ಅದಾಯ್ತಲ್ವಾ? ಅದು ವೆರಿ ಬ್ಯೂಟಿ, ಅದ್ಭುತ. ಅದರಿಂದ ನಗು ಅದ್ಭುತವಾದಂಥ ಶಕ್ತಿ. ನಕ್ಕವನ್ ಮೊಗದಾಗ ಬರ್ತಾ ಇದ್ ನೋಡು ಬೆಣ್ಣೆ ಮೊಸರು, ನಕ್ಕವನ್ ಮೊಗದಾಗ ಬರ್ತಾ ಇದ್ ನೋಡು ಬೆಣ್ಣೆ ಮೊಸರು, ಹತ್ತವನ್ ಮೊಗದಾಗ ಇಣುಕ್ತಾ ಇತ್ತು ನೋಡು ಗೊಣ್ಣೆ ಪಿಸ್ರು ಅಂತ ಹೇಳಿ. ಅದರಿಂದ ಯಾವಾಗ್ಲೂ ನಗ್ನಗ್ತಾ ಇರಬೇಕು, ಅವಾಗ ನಿಮ್ಮ ಒಂದು ಮುಖ ನೋಡ್ಲಿಕ್ಕೆ ಎಲ್ಲ ಸರಿ ಅಂತ ಹೇಳಿ. ಮತ್ತೆ ಈಗ ಹುಡುಗರದ್ದು ಎಲ್ಲ ಬಹಳ ಇದು, ಈಗ ಏಜಲ್ಲಿ ಒಂದ್ ಸ್ವಲ್ಪ ಲವ್ ಪವ್ ಅಂತೆಲ್ಲ ಓಡಾಡ್ತಾ ಇರ್ತವೆ. ಹಾಗೆ ಏ, ಇದು ಬಟ್ಟೆ ಬಿಚ್ಕೊಂಡು ಬಂದೆ ನಮ್ಮ ಹುಡುಗ, ನಿನ್ನ ಹೆಸರೇನೋ? Good name? Aditya.
ಹಾ, ಅವನ ಕತೆ ಮುಗೀತು ಇವತ್ತು ಬಿಡಿ ಆದಿತ್ಯ. ಹಾ, ಆದಿತ್ಯ ಇಲ್ಲಿ ನೋಡು, ಆದಿತ್ಯ ಏನ್ ಮಾಡಿದ್ರೆ, ಒಂದ್ಸರಿ ಬೆಂಗಳೂರಿಂದ ಮೈಸೂರಿಗೆ ಟ್ರಾವೆಲ್ ಮಾಡ್ತಿದ್ದ. ಅಲ್ಲಿ ಮೇಲ್ಗಡೆ ಲೋ ಹಾ ಸಾಕಡ್ರು, ನಾನೇ ಹನಿಮೂನ್ಗೆ ಹೋಯ್ತಾ ಇದ್ದೇನೆ ಅಂತ ಹೇಳದ್ನಾ? ಪಾಪ ಬೆಂಗಳೂರಿಂದ ಮೈಸೂರಿಗೆ ಬರ್ತಾನೆ ಅಂತ ಹೇಳ್ದೆ ಅಷ್ಟೇ. ಆದಿತ್ಯ ಕೆಳಗಡೆ ಕೂತ್ಕೊಂಡಿದ್ದ, ಮೇಲ್ಗಡೆ ಕೆಳಗಡೆ ಹುಡುಗಿರು ಮಲ್ಲಿಕಾರ್ಜುನ್ ಸರ್ ಚೆನ್ನಾಗಿ ವಾ ಅಯ್ಯೋ ಆಕ್ಚುಲಿ ಬೆಂಗಳೂರಾ ಮುಗಿತೀರಿ ಕತೆ ಮಗ. ಹಾಗಾಗಿ ಆದಿತ್ಯ ಏನ್ ಮಾಡಿದ್ದ, ಮೇಲ್ಗಡೆ ಬರ್ತಲ್ಲಿ ಅಲ್ಲಿ ಕುತ್ಕೊಂಡು ಇದ್ ಮಾಡ್ತಿದ್ದ, ಕೆಳಗಡೆ ಹುಡುಗಿರೆಲ್ಲ ಮಾತಾಡ್ಕೊಳ್ತಿದ್ರು, ಲೇ ನಿನ್ಗೆ ಯಾವ ತರ ಗಂಡು ಬೇಕು ಅಂತ. ಒಂದು ಹುಡುಗಿ ಹೇಳ್ತು, ಅದಾಯ್ತಲ್ವಾ, ಲೇ ನಮ್ಮ ಮದುವೆ ಆದ್ರೆ ಕೋಟ್ಯಾಧಿಪತಿನೇ ಮದುವೆ ಆಗೋದು. ಈ ಪಕ್ಕದ ಹುಡುಗಿ ಸುಮ್ಮನೆ ಇರ್ಬೇಕಾಯ್ತು, ಆಳ್ ಬಸ್ತಿದ್ದೆ ಹೆಂಗೋ ಆಲಿ ಅಂತ ಹೇಳಿ. ಲೇ ಕೋಟ್ಯಾಧಿಪತಿ ಸಿಗ್ಲಿಲ್ಲ ಅಂದ್ರೆ ಲಕ್ಷಾಧಿಪತಿ ಮದುವೆ ಆಯ್ತೀನಿ ಅಂದ ಅವಳು. ಲಕ್ಷಾಧಿಪತಿನೂ ಅಲ್ಲಿಲ್ಲ ಅಂದ್ರೆ ಸಾವಿರಾರು ರೂಪಾಯಿ ಇಟ್ಟಿದ್ದಾನಲ್ಲ ಅವನು ಮದುವೆ ಆಯ್ತೀನಿ ಅಂದ. ಅವನು ಸಿಗ್ಲಿಲ್ಲ ಅಂದ್ರೆ ಅಷ್ಟೊತ್ತಿಗೆ ನಮ್ಮ ಆದಿತ್ಯ ಎಚ್ಚರ ಆಗೋದ, ಅಕ್ಕ ಐನೂರು ರೂಪಾಯಿ ಬಂದಾಗ ಹೇಳಕ್ಕ ನಾ ಮ್ಯಾಲಿದ್ದೀನಿ ಅಂತ. ಬಡವ ಕಡಕ ಬಿ ಪಿ ಎಲ್ ಕಾರ್ಡು ಅದಾಯ್ತಲ್ವಾ, ಐನೂರು ರೂಪಾಯಿ ಬಂದಾಗ ಹೇಳಿ ನಾವು ಮದುವೆ ಆಯ್ತೀನಿ ಅಂತ. ಅದರಿಂದ ಸ್ನೇಹಿತರೆ, ಓದಿನ ಜೊತೆಗೆ ಕಲೆ ಸಾಹಿತ್ಯ ಎಲ್ಲ ಇದ್ದಾಗ ನಿಮ್ಮ ಬದುಕು ಅದ್ಭುತವಾಗಿರ್ತದೆ. ಅರ್ಥ ಆಯ್ತೇನ್ರೋ? ಅದರಿಂದ ನಿಮ್ಮ ಬದುಕನ್ನು ನೀವು ಎಷ್ಟು ಚೆನ್ನಾಗಿ ರೂಢಿಸ್ಕೊಳ್ಬೋದು ಅನ್ನೋದಕ್ಕೆ ಇವತ್ತು ಅನೇಕ ಧ್ರುವ ತಾರೆಗಳೆಲ್ಲ ಇದೆ. ಇವತ್ತು ಕಲಾ ಸಾಹಿತ್ಯದಲ್ಲಿ ಅದ್ಭುತವಾಗಿ ಬೆಳಿಬೋದು, ಸಿನಿಮಾ ರಂಗದಲ್ಲಿ ಬೆಳಿಬೋದು, ಡೈರೆಕ್ಟರ್ ಆಗಿ ಬೆಳಿಬೋದು, ಟಿ ವಿ ಸೀರಿಯಲಲ್ಲಿ ಬೆಳಿಬೋದು, ವೈದ್ಯರಾಗಿ ಬೆಳಿಬೋದು, ಲಾಯರ್ ಆಗಿ ಬೆಳಿಬೋದು, ಯಾವ್ದಾದ್ರು ಸರಿ. ಆದರೆ ಮಾಡುವ ಕೆಲಸವನ್ನ ಬಹಳ ತದೇಕ ಚಿತ್ತದಿಂದ ನೀವು ಮಾಡಬೇಕಾಗ್ತದೆ ಅಂತ ಹೇಳಿ. ಅದೇ ಆದಿತ್ಯನ್ಗೆ ಅಲ್ಲಿ ವರ್ಕೌಟ್ ಆಗಲಿಲ್ಲ. ಕಾಲೇಜಲ್ಲಿ ಬಂದು ಯಾವುದೋ ಒಂದು ಹುಡುಗಿ ಹತ್ರ ಹೇಳ್ಕೊಂಡ. ಏನಂತ ಹೇಳ್ಕೊಂಡ, ಈ ಹುಡುಗರೆಲ್ಲ ಸೇರ್ಕೊಂಡ್ರಲ್ಲ, ಬೆಂಗಳೂರಿಂದ ಬಂದಿದ್ಯಾ ಮುಟ್ಟಾಳ, ಇಲ್ಲಿ ಯಾವ್ದಾರು ಒಂದು ನೋಡ್ಕೊಡ್ತೀವಿ, ಬೆಂಗಳೂರು ಸರಿಲಕಲ ಅಂದಾಯ್ತಲ್ವಾ, ಅದರಿಂದ ನಮ್ಮ ಹಳ್ಳಿಲಿ ನೋಡ್ಕೊಂಬಿಡು ಅಂತ. ಆಯ್ತು, ಈ ಹುಡುಗರೆಲ್ಲ ಪೂಸ್ಲಾಯಿಸಿ ಅವನಿಗೆ ಪೂಸಿ ಹೊಡೆದು ಮಲ್ಲಿಕಾರ್ಜುನ್ ಸರ್ ಯಾವುದೋ ಒಂದು ಹುಡುಗಿ ಹತ್ರ ಕರ್ಕೊಂಡು ಹೋದ್ರು. ಪಾಪ ಎಲ್ಲ ಪರಿಚಯದ ಸರ್. ಅವ್ನು ಹೇಳ್ಕೊಂಡ, ಅವ್ನು ಹೇಳ್ದ ಬೆಂಗಳೂರಿಂದ ಬಂದಿದ್ದೀನಿ, ಅಷ್ಟೆಲ್ಲ ಹಣಕಾಸಿಲ್ಲ ನನ್ನ ಹತ್ರ, ಇರೋದು ಹೇಗೆ ಅಂತ. ಅವ್ನು ಓಪನ್ ಹಾರ್ಟೆಡ್ ಅದಾಯ್ತಲ್ವಾ. ಅವ್ನು ಹೇಳ್ದ, ಏನಂತ ಹೇಳ್ತಾನೆ ಆದಿತ್ಯ, ಹಣಕಾಸಿನಲ್ಲಿ ಬಡವನಾದರೇನು ಪ್ರಿಯೇ, ಪ್ರೀತಿಯಲ್ಲಿ ನಾ ಟಾಟಾ ಬಿರ್ಲಾ ಅಂದ. ಸಮಾಧಾನ ಸ್ವಲ್ಪ ಆಯ್ತು, ಆಯ್ತು ಕಣ್ರಿ, ಆಯ್ತು ಆಯ್ತು. ಸ್ವಲ್ಪ ಈಗ ಅವ್ರಿಗೆ ಒಂದ್ ಸ್ವಲ್ಪ ಏನೋ ಬಂದಂಗೆ ಆಗ್ತಾ ಇದೆ, ಅದಾಯ್ತಲ್ಲ. ಇನ್ನೊಂದ್ಸರಿ ರಿಪೀಟ್ ಮಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ಬಹಳ ಗಂಭೀರವಾಗಿ ಬಹಳ ಚೆನ್ನಾಗಿದೆ ಅವನ ಕತೆ, ಅವನ ಲವ್ ಸ್ಟೋರಿ. ಹಣಕಾಸಿನಲ್ಲಿ ಬಡವನಾದರೆ ಪ್ರಿಯೇ, ಪ್ರೀತಿಯಲ್ಲಿ ನಾ ಟಾಟಾ ಬಿರ್ಲಾ ಅಂದ. ಅವಳು ಟಾಟಾ ನಾ ಬರ್ಲಾ ಅಂದ್ಲು ಅವಳು. ಹಾಗಾಗಿ ಅಲ್ಲೂ ಅವನಿಗೆ ವರ್ಕೌಟ್ ಆಗಲಿಲ್ಲ, ಬೇಜಾರಾಗೋಯ್ತು. ಗಡ್ ಗಿಡ್ಡ ಅವಸಿ ಬುಡಕ್ ಶುರು ಮಾಡ್ದವ, ಕಾಲೇಜಲ್ಲಿ ಬಿಡ್ಬೇಕಲ್ಲ, ಐ ಸರಿ ಶಿಸ್ತಾಗಿರ್ಬೇಕು, ಈಗೆಲ್ಲ ಬಿಟ್ಕೊಬೋದ್ರೆ ಸೇರ್ಸೋದಿಲ್ಲ ಅದು. ಅದೇ ಚಿಂತನೆಯಲ್ಲಿ ಏನ್ ಮಾಡ್ಬಿಟ್ಟ ಅಂದ್ರೆ, ಒಂದು ಹಾಸ್ಪಿಟ್ಲ್ ಮುಂದೆ ಸ್ಕೂಟರ್ ಸ್ಕಿಡ್ ಆಗಿ ಬಿದ್ದೋಗ್ಬಿಟ್ಟ. ಪಾಪ ಅವನ ಹಣೆ ಬರ ಚೆನ್ನಾಗಿತ್ತು. ಒಂದು ನರ್ಸಮ್ಮ ಬತ್ತಾಯ್ತಲ್ಲಿ, ಬಂದು ರೆಸ್ಕ್ಯೂ ಮಾಡಿ, ಕೇಳಿಸ್ಕೊಳ್ಳಿ ಬಹಳ ಚೆನ್ನಾಗಿದೆ ಅವನ ಕತೆ.
ಹಂಗೆಲ್ಲ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲೆಲ್ಲ ಪಾಪ ಔಷಧಿ ಎಲ್ಲ ತಂದೆಲ್ಲ ರೆಡಿ ಮಾಡಿದಾಗ ನಂಗೆ ಖುಷಿ ಆಯಿತು. ಮೇಡಮ್, ಕಲಿಯುಗ, ಒಬ್ರು ಬಿದ್ದವ್ರು ಇನ್ನೊಬ್ರು ತುಳಿದುವಂಥ ಕಾಲ, ನೀವು ಇಂಥ ಕಷ್ಟ ಕಾಲದಲ್ಲಿ ನನ್ನನ್ನು ಎಷ್ಟು ಚೆನ್ನಾಗಿ ರೆಸ್ಕ್ಯೂ ಮಾಡಿದ್ರಿ, ತುಂಬ thanks madam. ನೀವು ಯಾವ ಹಾಸ್ಪಿಟ್ಲಲ್ಲಿ ಇದ್ರಿ ಹೇಳಿ, ನೆಕ್ಸ್ಟ್ ಹೆಚ್ಚು ಕಡಿಮೆ ಆದರೆ ನಾನು ಅಲ್ಲಿಗೆ ಬರ್ತೀನಿ ಅಂತ. ಥೂ ಬಿಡ್ತು ಅನ್ನೋ, ಹಾಸ್ಪಿಟ್ಲಿಗೂ ಪೊಲೀಸ್ ಸ್ಟೇಷನ್ಗೂ ಬರ್ತೀವಿ ಅಂತಾರ, ಹಂಗೆಲ್ಲ ಅನ್ಬಾರ್ದು ಕಣಪ್ಪ, ಮತ್ತೆ ಹಂಗೆಲ್ಲ ಅನ್ಬಾರ್ದು, ಬಿಡ್ತು ಅನ್ನೋ. ಇಲ್ಲ ಮಿಸ್, ನೀವೆಲ್ಲಿದ್ರಿ ಹೇಳಿ, ಹೆಚ್ಚು ಕಡಿಮೆ ಆದ್ರೆ ನಾನು ಅಲ್ಲಿಗೆ ಬರ್ತೀನಿ. ಅಯ್ಯೋ ಬೇಡ ಕಣ ಮಾರ್ಯ, ಹಾಸ್ಪಿಟ್ಲಿಗೆ ಯಾರು ಬರ್ತೀನಿ ಅಂತ ಹೇಳ್ತಾರ, ಬೇಡ ಕಣೋ ಅಂತ. ಇಲ್ಲ ನರ್ಸಮ್ಮ, ನೀವು ಯಾವ ಹಾಸ್ಪಿಟ್ಲಲ್ಲಿ ಇದ್ದಾರೋ ನಾವು ಅದೇ ಹಾಸ್ಪಿಟ್ಲಿಗೆ ಬರ್ತೀನಿ. ಅಯ್ಯಮ್ಮನಿಗೂ ಕೇಳಿ ಕೇಳಿ ಸಾಕಾಯ್ತು, ಅಯ್ಯೋ ಎಡ್ ಬಡ್ಡಿ ಬಗ್ರೆ ಏನ್ ಮಾಡೋದು ಅಂದ್ಬಿಟ್ಟು, ನಾನಿರೋ ಹಾಸ್ಪಿಟ್ಲ್ ನೀನು ಬರೀಬೇಕಾದ್ರೆ ಇದು ಆದಿತ್ಯ ಕಲಿಯುಗದಲ್ಲಿ ಪವಾಡ ನಡಿಬೇಕಣೋ. ಅದಕ್ಕೆ ಮೇಡಮ್ ಅಂದ, ನಾನಿರೋದು ಹೆರಿಗೆ ಹಾಸ್ಪಿಟ್ಲಲ್ಲಿ ಕಣೋ ಅಂದ. ಆದ್ರಿಂದ ಎಸ್ ವಿದ್ಯಾರ್ಥಿಗಳೇ, ಒಂದು ಸಣ್ಣ ವಿಚಾರ ತಗೊಂಡು ಎಷ್ಟೊತ್ತಿಗೆ ಯಾವ ಕಡೆ ಅದನ್ನು ತಿರುಗಿಸ್ಬೋದು ಅನ್ನೋದಕ್ಕೆ ನಾನೇ ಸಾಕ್ಷಿ. ನಿಮ್ಮೆಲ್ಲರ ಸಭೆ ಯಾಕೋ ಮಮ್ಮಲ ಮರುಗಿ ಹೋಗಿತ್ತು, ಒಂದು ಸ್ವಲ್ಪ ಪುಷಪ್ ಇರಲಿ ಅಂತ ಹೇಳಿ ಕೆಲಸಗಳೆಲ್ಲ ಮಾಡಿದೆ. ವಿದ್ಯಾರ್ಥಿ ಜೀವನಕ್ಕೆ ಇದೂ ಸಹ ಬೇಕು. ಯಾಕೆಂದರೆ ಬರೀ ಓದಿ ಓದಿ ಮರಳಾದಿಯೋ ಕೂಚಂಬಟ್ಟ ಅಂತ ಒಂದು ತೆಲುಗಿನಲ್ಲಿ ಒಂದು ಗಾದೆ ಇದೆ. ಪುಸ್ತಕದ ಹುಳು ಆದರೆ ನೀವು ಮೂರು ಕಾಸುಗೂ ಬೆಲೆ ಇರೋದಿಲ್ಲ, ಪುಸ್ತಕದ ಹೊರಗೂ ಪ್ರಪಂಚ ಇದೆ. ಹೌದು ಸರ್, ಅಲ್ಲೇ ನೋಡ್ಕೊಂಡು ನಿಂತಿದ್ದೆ ಬಸ್ ಸ್ಟ್ಯಾಂಡಲ್ಲಿ, ಬಟ್ ಅವಳು ಬರಲಿಲ್ಲ, ನಂಗೆ ಸಿಗಲಿಲ್ಲ, ಅದಕ್ಕೆ ಈ ಕಡೆ ಬಂದೆ ಸರ್. ನೋ, ಹೊರ ಪ್ರಪಂಚ ಬೇಕಾದಷ್ಟಿದೆ, ನೀವು ನೋಡಬೇಕು, ಆ ಕಣ್ಣನ್ನು ತೆರಿಬೇಕು. ಅದಕ್ಕೆ ಆ ಕ್ರಿಯಾಶೀಲತೆ, ಹೊಸತನ ಅಂತಕ್ಕಂಥದ್ದು, ಆ ಗುಣ ಇಲ್ಲ ಅಂದರೆ ನಿಮ್ಮ ಬದುಕು ವ್ಯರ್ಥ ಆಗುತ್ತೆ ಅನ್ನೋದಕ್ಕೆ ಕೊನೆಯದಾಗಿ ಒಂದು ಮಾತು ಹೇಳಿ ನನ್ನ ಮಾತಿಗೆ ಪೂರ್ಣ ವಿರಾಮನ ಹಾಕ್ತೀನಿ. ಹೀಗೆ ಒಂದು ನದಿ, ನದಿ ಮೇಲೆ ಒಂದು ಸಣ್ಣ ಬ್ರಿಡ್ಜ್. ಬ್ರಿಡ್ಜ ವಿಶೇಷತೆ ಏನಂದರೆ, ಒಂದು ಕಾರ್ ಒಂದು ಕಡೆ ಪಾಸ್ ಆದರೆ ಅದು ಪಾಸ್ ಆಗೋವರೆಗೆ ಇನ್ಯಾರು ಬರೋಕ್ಕಾಗಲಿಲ್ಲ. ಒಬ್ಬ ಹೋಗ್ತಾ ಇದ್ದ ಶ್ರೀಮಂತ, ಬಟ್ ಕಾರ್ದು ಟೈರ್ ಪಂಚರ್ ಆಗ್ಬಿಡ್ತು. ಬಟ್ ಟ್ಯೂಬ್ಲೆಸ್ ಅಲ್ಲ ಅವತ್ತಿನ ಕಾಲಕ್ಕೆ, ಪಂಚರ್ ಆಗ್ತು. ಏನು ಮಾಡೋದಂತ ಅವ್ನು ಸ್ಟೆಪ್ನ ಇಟ್ಕೊಂಡಿದ್ದ. ಎಸ್, ಅದೆಲ್ಲ ನಟ್ಟು ಬೋಲ್ಟ್ ಎಲ್ಲ ತೆಗೆದ್ಬಿಟ್ಟು ಆ ಕಡೆ ಈ ಕಡೆ ಓಡಾಡೋರಿಗೆಲ್ಲ ತುಂಬ ತೊಂದರೆ ಆಗ್ತದೆ, ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಸ್ಟೆಪ್ನಿ ಎಲ್ಲ ಬಿಚ್ಕೊಂಡು ಆ ಬೋಲ್ಟ್ನೆಲ್ಲ ಆ ಬ್ರಿಡ್ಜ್ನ ಆ ಕಡೆ ಈ ಕಡೆ ಇಕ್ಕೆಲೆ ಇದೆಯಲ್ಲ ಅದ್ರ ಮೇಲೆ ಮಡಗಿದ. ಬೈ ಚಾನ್ಸ್ ಕೈ ಹಿಂಗೆ ಟಚ್ ಆಗಿ ನಟ್ಟು ಬೋಲ್ಟ್ ಎಲ್ಲ ನದಿಗೆ ಬಿದ್ದೋಗ್ಬಿಟ್ಟು ಈಗ ಅದು ಹೊರ್ಟೋಯ್ತು. ಆ ಕಡೆಯಿಂದ ಯಾರೋ ನಿಮ್ಮಂಥ ನಮ್ಮ ಆದಿತ್ಯನಂತ ಒಂದು ಹುಡುಗ ಬರ್ತಾ ಇದ್ದ. ಸರ್ ನನ್ನ ಮಾತು ಕೇಳಿ ಅಂತ. ಇವನಿಗೆ ಪ್ರಯತ್ನ ಮಾಡಿ ಮಾಡಿ ತಲೆ ಕೆಟ್ಟಾಯ್ತು. ನಿನ್ನ ಮಾತೇನೇ ಕೇಳೋದು, ನಂದೇ ತಲೆ ಎಲ್ಲ ಗೊಬ್ಬರ ಹಾಕೋತೈತೆ, ಹೋಗಯ್ಯ ಸುಮ್ಮನೆ ಅಂತೇಳಿ. ಸರ್ ಮಾತು ಕೇಳಿ, ಎಸ್ ನಿಮ್ಮ ಕಾರು ನಾನು ಮೂವ್ ಮಾಡುವಂಗೆ ಮಾಡಿಕೊಡ್ತೀನಿ. ನೋಡಪ್ಪ, ನಾನು ಸುಮಾರು ಓದ್ಕೊಂಡಿದ್ದೀನಿ ಕಣಯ್ಯ, ನಾನು ಸುಮಾರು ಎರಡು ಮೂರು ಡಿಗ್ರಿ ತಗೊಂಡಿದ್ದೀನಿ, ನನ್ನ ಕೈಲೇ ಅಲ್ಲೆಲ್ಲ ಬಚ್ಚ ನಿನ್ನೆ ಮೊನ್ನೆ ಹುಡುಗ ನಿನ್ ಕೈಲಾಗತ್ತೆ ಹೋಗೋದು. ಇಲ್ಲ ಸರ್, ನೀವು ತಾಳ್ಮೆ ಕಳ್ಕೊಬಾರ್ದು, ನನಗೊಂದು ಚಾನ್ಸ್ ಕೊಡಿ ಅಂದ. ಕೊನೆಗೆ ಆದಿತ್ಯ ಏನು ಮಾಡ್ದ ಅಂದರೆ, ಹೌದು ಸರ್ ನಿಮ್ಮ ಕಾರ್ನ ಮೂವ್ ಮಾಡಬೇಕಲ್ವಾ, ನಾನು ಮಾಡ್ಕೊಡ್ತೀನಿ ಸರ್. ಹೌದು, ನೀವು ಸುಮ್ಮನೆ ಇರಿ ಸರ್, ಒಂದು ಹತ್ತು ನಿಮಿಷ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿ ನಮ್ಮ ಆದರ್ಶ ಏನು ಮಾಡ್ದ ಅಂದರೆ, ಅದೇ ಸ್ಪ್ಯಾನರೆಲ್ಲ ತಗೊಂಡ. ಕಾರ್ಗೆ ಎಷ್ಟು ಟೈರ್ ಇದೆ? ನಾಲ್ಕು. ಅದರಲ್ಲಿ ಈಗ ಒಂದು ಬಿಚ್ಕೊಂಡಿದ್ದಾನೆ, ಇನ್ನೆಷ್ಟು ಉಳೀತು? ಇನ್ನೆಷ್ಟು ಉಳೀತು? ಆ ಮೂರಲ್ಲೂ ನಮ್ಮ ಆದಿತ್ಯ ಏನು ಮಾಡ್ದ ಅಂದರೆ ಒಂದೊಂದು ನಟ್ ಬಿಚ್ಕೊಂಡ, ಆಯಿತಾ. ಅದೆಲ್ಲ ತಗೊಂಡು ಏನು ಮಾಡ್ದ ಅಂದರೆ ಇನ್ನೊಂದು ಆತ ಬಿಚ್ಚಿದ್ನಲ್ಲ ಅದಕ್ಕೊಂದು ಸ್ಟೆಪ್ನಿ ಹಾಕ್ಬಿಟ್ಟ. ಆ ಮೂರು ನಟ್ಟು ಬೋಲ್ಟನ್ನು ಅದು ಟೈಟ್ ಮಾಡ್ದ. ಎಸ್ ಗೋ ಹೆಡ್ ಸರ್ ಅಂತ.
ಪ್ರೀತಿಯ ವಿದ್ಯಾರ್ಥಿಗಳೇ, ಬರೀ ಹಣ ಇರೋರೇ ಬದುಕುವಂಗಿದ್ದಿದ್ರೆ ಅರ್ಥ ಆಯ್ತೇನ್ರಪ್ಪ, ಈ ದೇಶ ತುಂಬ ಬರೀ ಟಾಟಾ ಫ್ಯಾಮಿಲಿ ತುಂಬ್ಕೋಬೇಕಾಗಿತ್ತು. ರಾಜಕಾರಣಿಗಳ ಮಕ್ಕಳೇ ಬದುಕ್ತೀವಿ ಅನ್ನೋದಾಗಿದ್ರೆ ನಮ್ಮ ರಾಜ್ಯ ದೇಶವನ್ನು ಆಳಿದಂಥ ಅವ್ರ ಮಕ್ಕಳೇ ತುಂಬಿಕೊಳ್ಬೇಕಾಗಿತ್ತು. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಈ ದೇಶ ಯಾರಿಗೆ, ಈ ಪ್ರಪಂಚ ಯಾರಿಗೆ ಅಂದರೆ ಪ್ರತಿಭಾನ್ವಿತರಿಗೆ, ಸರ್ಟಿಫಿಕೇಟ್ಗೂ ಅಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನಿಮ್ಮೊಳಗಡೆ ಆ ಹೊಸತನದ ಒಂದು ಚೈತನ್ಯ, ಜೀವ ಚೈತನ್ಯ ಏನಾದ್ರು ಇದ್ದರೆ ಈ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಬದುಕಬಹುದು. ಅದನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು ನಮ್ಮ ಈ ಭಾರತೀ ಶಿಕ್ಷಣ ಸಂಸ್ಥೆ ಅಂತ ಅದ್ಭುತವಾದಂಥ ಸಂಸ್ಥೆಗಳು. ಹಾಗಾಗಿ ನಾನು ಈ ಸಂಸ್ಥೆಗೆ ಬಹಳ ಋಣಿಯಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನೀವು ಉದ್ಧಾರ ಆಗಬೇಕಾದ್ರೆ ನಿಮ್ಮನ್ನ ಭಾರತಿ ಕಾಲೇಜ್ ಹೇಗೆ ಬಳಕೆ ಮಾಡ್ಕೊಂಡಿದ್ದೆ ನನಗೆ ಗೊತ್ತಿಲ್ಲ, ಆದರೆ ನೀವು ಮಾತ್ರ ತಪ್ಪು ಮಾಡಬೇಡಿ. ಇವತ್ತು ಸ್ಟೇಜ್ ಇದೆ, ಆದರೆ ಬಹಳ ನೀರಸ. ಆ ಸ್ಟೇಜ್ ತುಂಬ ನೀವೇ ಬಳಕೆ ಮಾಡ್ಕೊಳ್ಬೇಕಾಯ್ತು. ಒಬ್ಬ ಫೋಟೋಗ್ರಾಫರ್ ಬೇಕಾಗಿತ್ತು, ಇಲ್ಲಿ ಕಾಣ್ತಾ ಇಲ್ಲ, ಬರೀ ನಿಮ್ಮ ಸೆಲ್ಫಿನಲ್ಲಿ ಮುಳುಗೋಗ್ಬಿಟ್ಟಿದ್ದೀರಿ. ಒಬ್ಬ ಅದ್ಭುತವಾದಂಥ ಆಂಕರ್ ಇಲ್ಲಿ ಬರಬೇಕಾಗಿತ್ತು, ನನಗೆ ಗೊತ್ತಾಗ್ಲಿಲ್ಲ. ಹೌದಾ ಸರ್? ನೀವು ಹೊಗಳ್ತಾ ಇದ್ದೀರಾ, ಬೈತಾ ಇದ್ದೀರಾ, ನೆವರ್. ಮುಂದಿನ ಪ್ರೋಗ್ರಾಮ್ ಹೇಗಿರಬೇಕು ಅಂತೇಳಿ ಒಂದು ದಿಕ್ಸೂಚಿನ ಹಾಕಿ ಹೊರಡ್ತಾ ಇದ್ದೀನಿ. ಕಾಲೇಜಿನಲ್ಲಿ ಅದ್ಭುತವಾದಂಥ ಲೈಬ್ರರಿ ಇದೆ, ಯಾರಿಗೆ ಅಂತ ಯೋಚನೆ ಮಾಡಬೇಕಾಗಿದೆ. ಅದ್ಭುತವಾದಂಥ ಒಂದು ಟೀಚಿಂಗ್ ಫ್ಯಾಕಲ್ಟಿ ಇದೆ, ಅವ್ರು ಯಾರಿಗೋಸ್ಕರ ಇದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದ್ಭುತವಾದಂಥ ಒಂದು ಆಡಿಟೋರಿಯಂ ನಮಗಿರ್ಲಿಲ್ಲರೋ, ನಮಗಿರ್ಲಿಲ್ಲ. ಮೇಲ್ಗಡೆ ರಂಗಮಂದಿರ ಇತ್ತು, ಅದಾಯ್ತಲ್ವಾ. ನಮ್ಮ ಆಟಗಳೇ ಬೇರೆ, ನಮ್ಮ ಆಟಗಳೇ ಬೇರೆ. ಏನು ಗೊತ್ತಾ, ಅವತ್ತು ಎಂತೆಂಥ ಹ್ಯಾಂಡ್ಸ್ಗಳೆಲ್ಲ ಇದ್ರು, ಅದಾಯ್ತಲ್ಲ. ದಿಮ್ಮಿನೇ ಹೊತ್ಕೊಂಡೋಗಿ ಬಿಸಾಕ್ಬಿಡೋರು ಅಂಥ ಬಲಿಷ್ಠವಾದಂಥ ವ್ಯಕ್ತಿಗಳು. ಅವ್ರಿಗೆಲ್ಲ ಒಂದು ಶೇಪ್ ಕೊಟ್ಟಿದ್ದು ಯಾರು ಅಂದರೆ ಈ ಭಾರತಿ ಕಾಲೇಜಿನಲ್ಲಿ ಇದ್ದಂಥ ಅದ್ಭುತವಾದಂಥ ಶಿಕ್ಷಣ ತಜ್ಞರು, ನನ್ನ ಅದ್ಭುತವಾದಂಥ ಅಧ್ಯಾಪಕ ಬಂಧುಗಳು. ಯಾಕೆ ಇಷ್ಟೊಂದು ಹೆಮ್ಮೆ ಪಡ್ತಾ ಇದ್ದೇನೆ ಅಂದರೆ ನನ್ನ ಕಾಲೇಜ್ ಅಂತ. ಹೌದು, ನನಗಷ್ಟು ಹೆಮ್ಮೆ ಇದೆ. ಯಾಕೆ ಗೊತ್ತಾ, ಎಲ್ಲೋ ಮೂಲೆಯಲ್ಲಿ ಹುಟ್ಟಿದಂಥ ಹಳ್ಳಿಯ ಹುಡುಗ ಇವತ್ತು ಡಿಲ್ಲಿನಲ್ಲಿ ನಿಂತು ಮಾತನಾಡ್ತಕ್ಕಂಥ ಈ ಹಿತ ಚೈತನ್ಯವನ್ನು ಕೊಟ್ಟಿದ್ದು ಇದೇ ಕಾಲೇಜು, ಇದೇ ಕರ್ಮಭೂಮಿ. ನನ್ನನ್ನು ಕರೆಯೋದು ಹೊರಗಡೆ ಭಾರತಿ ಭೀಮರಾಜ್ ಹಿರೇಗೌಡ ಅಂತಲೇ. ಅದಕ್ಕೆ ನನಗಿಷ್ಟೊಂದು ಅಭಿಮಾನ. ಹಾಗಾಗಿ ನಿಮ್ಮ ಉದ್ಧಾರ ಯಾವುದರಲ್ಲಿ ನಿಂತಿದೆ ಅಂದ್ರೆ ನಿಮ್ಮ ಅಪ್ಪನ ದುಡ್ಡಲ್ಲ, ದಯಮಾಡಿ ಅದನ್ನು ಬಿಟ್ಬಿಡಿ. ನಿಮ್ಮ ಉದ್ಧಾರ ನಿಂತಿರೋದು ನನ್ನ ಈ ಕಾಲೇಜಿನ ಒಂದು ಲೈಬ್ರರಿಯನ್ನು ನೀವು ಹೇಗೆ ಬಳಕೆ ಮಾಡ್ಕೊಳ್ತೀರಿ ಅನ್ನೋದ್ರ ಮೇಲೆ ನಿಂತಿದೆ. ನನ್ನ ಕಾಲೇಜಿನ ಈ ಒಂದು ಸಾಂಸ್ಕೃತಿಕ ವೇದಿಕೆಯನ್ನ ಮುಂದಿನ ದಿನಗಳಲ್ಲಿ ಹೇಗೆ ಬಳಕೆ ಮಾಡ್ಕೊಳ್ತೀರಿ ಅನ್ನೋದಿದೆ. ಎಸ್, ಕತೆ ಕಾದಂಬರಿಯನ್ನ ಬರೆಯೋದ್ರ ಮೇಲೆ ನಿಂತಿದೆ, ವಿಮರ್ಶೆ ಮಾಡೋದ್ರಲ್ಲಿ ನಿಂತಿದೆ. ನನ್ನ ಕಾಲೇಜಿನಲ್ಲಿರ್ತಕ್ಕಂಥ ಅಧ್ಯಾಪಕ ಬಂಧುಗಳನ್ನ ನೀವು ಯಾವ ಯಾವ ರೀತಿ ಕ್ವಶನ್ ಮಾಡಿ ಅವರಲ್ಲಿರ್ತಕ್ಕಂಥ ಸಂಪತ್ತನ್ನ ಸೂರೆ ಮಾಡ್ತೀರಿ ಅನ್ನೋದ್ರ ಮೇಲೆ ನಿಂತಿದೆ. ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಇದೆ, ಅದನ್ನು ವಿಭಿನ್ನವಾಗಿ ಎಷ್ಟು ಅಚ್ಚುಕಟ್ಟಾಗಿ ನೀವು ಬಳಸ್ಕೊಳ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಕೆರಿಯರ್ ನಿರ್ಧಾರ ಆಗ್ತದೆ ಹೊರತು ಇನ್ಯಾವುದರಿಂದಲೂ ಅಲ್ಲ. ಅದನ್ನು ನೀವು ಮಾಡಿ ಅಂತ ಹೇಳ್ತಾ ದಿನಕರ ದೇಸಾಯಿ ಅವರು ಒಂದು ಮಾತು ಹೇಳ್ತಾರೆ, ನದಿಗೆ ಎದುರಾಗಿ ಈಜಲು ಜೀವಂತ ಮತ್ಸ್ಯವೇ ಬೇಕು ಅಂತ ಹೇಳ್ತಾರೆ ಸರ್. ಮತ್ಸ್ಯ ಅಂದ್ರೆ ಏನು? ಮೀನು. ಅದೊಂದೇ, ನದಿಗೆ ಎದುರಾಗಿ ಈಜಲು ಜೀವಂತ ಮತ್ಸ್ಯವೇ ಬೇಕು, ಒನಲ ಕಡೆಗೆ ಸಾಗಲು ಕೊಳೆತ ಕಸ ಕಡ್ಡಿ ಮಾತ್ರವೇ ಸಾಕು ಅಂತ ಹೇಳ್ತಾರೆ. ಎಂಥ ಅದ್ಭುತವಾದಂಥ ಚಿಂತನೆಯನ್ನು ದಿನಕರ ದೇಸಾಯಿ ಅವರು ಕೊಟ್ಟಿದ್ದಾರೆ. ಅವರು ಚುಟುಕಗಳ ಬ್ರಹ್ಮ. ಒಂದೇ ಮಾತಲ್ಲಿ ನಿಮ್ಮ ಇಡೀ ಲೈಫನ್ನು ಕಟ್ಟಿಕೊಟ್ಬಿಟ್ರು, ಒಂದೇ ಮಾತು, ಎರಡೇ ಸಾಲು. ಆದ್ದರಿಂದ ಪ್ರೀತಿ ವಿದ್ಯಾರ್ಥಿಗಳೇ, ಹೋಗಿರುವ ಕಾಲಕ್ಕೆ ಮತ್ತೆ ಚಿಂತೆ ಬೇಡ, ಖಂಡಿತ ಬೇಡ. ಇಲ್ಲಿವರೆಗೆ ನಿಮ್ಮ ಬದುಕು ಹೇಗಿತ್ತೋ ನನಗೆ ಗೊತ್ತಿಲ್ಲ, ಆದರೆ ಇನ್ನು ಮುಂದೆ ಯಂಗ್ ಬ್ಲಡ್, ಯಂಗ್ ಮೈಂಡ್ಸೆಟ್ ನಿಮ್ಮಲ್ಲಿದೆ. ಅದರಲ್ಲೂ ಸಹ ಕೆ ಎಂ ದೊಡ್ಡಿ ಹುಡುಗರು ಅಂದರೆ ಮಾನಸಿಕವಾಗೂ ಪ್ರೌಢರಾಗಿರಬೇಕು, ಆ್ಯಸ್ ದೈಹಿಕವಾಗೂ ಬಹಳ ಬಲಶಾಲಿಯಾಗಿರಬೇಕು. ಅದನ್ನು ನೀವು ಸಾಧಿಸಿ ತೋರಬೇಕು. ಕಾಲೇಜಿನ ಹಿತಚಿಂತನೆಗಳು ನಿಮ್ಮ ಮನಸ್ಸಲ್ಲಿ, ನಿಮ್ಮ ಬರವಣಿಗೆಯಲ್ಲಿ, ನಿಮ್ಮ ಬದುಕಿನಲ್ಲಿ ಬರಲಿ ಅಂತ ಹೇಳ್ತಾ, ಇದು ಒಂದು ಸುಂದರವಾದಂಥ ಅಕೇಶನ್. ನಾನು ನಮ್ಮ ಪ್ರಿನ್ಸಿಪಾಲ್ ಸರ್ ಆದಂಥ ಮಲ್ಲಿಕಾರ್ಜುನ್ ಸರಿಗೆ ತುಂಬ thanks ಹೇಳ್ತೀನಿ. ಯಾಕೆಂದರೆ ನನಗೆ ಬದುಕನ್ನು ಕೊಟ್ಟಂಥದ್ದು, ನನ್ನ ಕೆರಿಯರ್ನ ಸ್ಟಾರ್ಟ್ ಮಾಡಿದಂಥ ಕಾಲೇಜ್. ನಾನು ಭಗವಾನ್ ಬುದ್ಧದಲ್ಲಿ ಕೆರಿಯರ್ ಸ್ಟಾರ್ಟ್ ಮಾಡಿದೆ, ಯಾಕೋ ಅದರಲ್ಲಿ ಅಂಥ ತೃಪ್ತಿ ಕಾಣಲಿಲ್ಲ ನನಗೆ. ಹೇಗಾದರೂ ಮಾಡಿ ಈ ಕಾಲೇಜಿನಲ್ಲಿ ಟೀಚಿಂಗ್ ಆಗಬೇಕು ಅನ್ನೋದು ಎಲ್ಲರ ಕನಸಿತ್ತು ಆವತ್ತಿನ ಕಾಲ. ಯಾಕೆಂದರೆ ನಮಗಿದ್ದಂಥ ಟೀಚರ್ ಅದ್ಭುತ, ಅಸಾಸುರರು, ಅದ್ಭುತ ವ್ಯಕ್ತಿಗಳು. ಅವ್ರು ನೋಡಿದ್ರೆ ಸಾಕು ಏನಾದರೂ ಸಾಧಿಸಬೇಕು ಅಂತಕ್ಕಂಥ ಒಂದು ಛಲ ಅಲ್ಲೇ ಬರ್ತಾ ಇತ್ತು. ಒಬ್ಬೊಬ್ಬರು ಒಂದೊಂದು ರೀತಿಯಾದಂಥ ರತ್ನಗಳೇ ಅವತ್ತಿನ ಕಾಲದಲ್ಲಿ, ಯಾರು ಕಡಿಮೆ ಇಲ್ಲ. ಜಿ ಮಾದೇಗೌಡರ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಅಷ್ಟೂ ಶಿಕ್ಷಕರು ಅದ್ಭುತವಾದಂಥ ರತ್ನಮುತ್ತುಗಳೇ, ಅದಕ್ಕೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ಎಂಥ ಹೇತ್ಲಾಂಡಿ ಹುಡುಗ ಎಂಥ ದಡ್ಡ ಬಂದರೂ ಸಹ ಆತನನ್ನು ಅದ್ಭುತವಾದಂಥ ಒಂದು ಮಾತು, ತಮ್ಮ ಸ್ಪರ್ಶಮಣಿಯ ಗುಣದಿಂದ ಅದ್ಭುತವಾದಂಥ ವ್ಯಕ್ತಿ ನಿರ್ಮಾಣದಲ್ಲಿ ಅವ್ರನ್ನ ಒಂದು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ದಂಥ ಆ ಶಿಕ್ಷಕರ ಬಳಗ ಬಂದು ನನಗೆ ಸಿಕ್ತು. ಆ ಕಾರಣದಿಂದಾಗಿ ಎಲ್ಲೋ ಮೂಲೆಯಲ್ಲಿ ಫೇಲ್ ಆಗಿ ಪ್ರಯೋಜನಕ್ಕೆ ಬಾರದಂಥ ಒಂದು ಹಳ್ಳಿ ಹುಡುಗ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೇನೆ ಅಂದರೆ ಅದು ನಮ್ಮ ಭಾರತಿ ಕಾಲೇಜು ಕೊಟ್ಟಂಥ ಸಂಸ್ಕೃತಿ, ಸಂಸ್ಕಾರ. ಆದ್ದರಿಂದ ಅವ್ರನ್ನ ನಾನು ಈ ಕ್ಷಣ ನೆನಿತೀನಿ. ನನಗೆ ಪಾಠ ಮಾಡಿದಂಥ ಎಲ್ಲ ಗುರುವೃಂದದವರನ್ನ ನಾನು ಮನಸಾರೆ ಸ್ಮರಿಸ್ತೇನೆ. ಆ ಕಾರಣಕ್ಕೆ ಪ್ರಿನ್ಸಿಪಾಲ್ಗೆ ಧನ್ಯವಾದವನ್ನು ಹೇಳ್ತೀನಿ. ಬರೀ ಡೇಟ್ ನನ್ನ ಅವ್ರಿಗೆ ಗೊತ್ತು, ಸ್ವಲ್ಪ ಬ್ಯುಸಿ ಇರ್ತೀನಿ ಅಂತ ಹೇಳಿ ಸರ್ಗೆ ಗೊತ್ತು, ಪುಟ್ಟಸ್ವಾಮಿ ಸರ್ಗೆ ಗೊತ್ತು, ನಮ್ಮ ಮಾದೇವ್ ಎಲ್ಲರಿಗೂ ಗೊತ್ತು, ಇನ್ನು ಉಳಿದವರಿಗೆ ಗೊತ್ತಿಲ್ಲ, ಸ್ವಲ್ಪ ಬ್ಯುಸಿ ಇರ್ತೀನಿ. ಆದರೆ ಅವರು ಫೋನ್ ಮಾಡಿದಾಗ ಏನು ಮಾಡಿದೆ ಅಂದರೆ ಹಿಂದೆ ಮುಂದೆ ನೋಡಲಿ ನಾನು ಬರ್ತೀನಿ ಅಂತ. ಯಾಕೆ ಗೊತ್ತಾ, ನನಗೆ ಒಂದು ಋಣ ತೀರಿಸಲಿಕ್ಕೆ ಅದು ಆಗೋದಿಲ್ಲ ಯಾವತ್ತೂ. ಆದರೆ ಒಂದು ಸಣ್ಣ ಯಾವುದಾದ್ರೂ ಒಂದು ಕರ್ಮ, ಒಂದು ಕೆಲಸಗಳನ್ನು ನಾನು ಮಾಡ್ಬೋದು ಅಂತ ಹೇಳಿ ಹಿಂದೆ ಮುಂದೆ ನೋಡದೇ ಒಪ್ಕೊಂಡೆ, ಬೇರೆ ಏನಾದರೂ ಆಗಲಿ ನಾನು ನೋಡ ಅಂತ ಹೇಳಿ ಇವತ್ತು ಸಹ ಇವತ್ತು ಒಂದು ಮಡಿಕೇರಿನಲ್ಲಿ ಕಾರ್ಯಕ್ರಮ ಇದೆ, ಅದನ್ನು ಮುಂದೂಡಿದೆ, ಇನ್ನೊಂದಿನ ಬರ್ತೀನಿ ಅಂತ ಹೇಳಿ. ಹಾಗೆ ನನಗೆ ವೃತ್ತಿ ಬದುಕಿನಲ್ಲಿ ಒಂದು ದೊಡ್ಡ ಹಡಿಗಲ್ನ ಕೊಡ್ತು. ಅವತ್ತು ಸಹ ಇದಕ್ಕಿಂತಲೂ ಅದ್ಭುತವಾದಂಥ ಜೀವ ಚೈತನ್ಯ ನಂದು. ಅವತ್ತಿನ ಕಾಲದಲ್ಲಿ half shirt without in shirt ನಾನು ಬರ್ತಿರ್ಲಿಲ್ಲ, ಒಂದು ದಿನ ಕ್ಲಾಸ್ ತಗೊಳ್ತಿರ್ಲಿಲ್ಲ. ಯಾವಾಗಲೂ ಎಸ್ ಪಿ ಎನ್ ಬಂದು ಕಿಟಕಿಯಲ್ಲಿ ನೋಡೋರು, ನಿಮ್ಮ ಕ್ಲಾಸಲ್ಲಿ ಅಷ್ಟೊಂದು ಎಲ್ಲ ಅದ್ಭುತವಾಗಿ ಕೂತಿರ್ತಾರಲ್ಲ, ಇದು ಹೇಗೆ ಹೌ ಅಂತ ಹೇಳಿ ಅವ್ರಿಗೂ ಯಾವಾಗಲೂ ನೋಡೋರು. ನನಗೆ ಗೊತ್ತಿಲ್ಲ ಸರ್, ನೀವೇ ನೋಡ್ಕೊಳ್ಳಿ ಅಂತ. ಒಂದು ಹುಡುಗಿ ಬಂದು ಕೇಳಿತ್ತು, ಸರ್ ನಿಮಗೆ ಬೇಸರನೇ ಆಗೋದಿಲ್ವ ಸರ್, ಲೈಫಲ್ಲಿ ನೀವು ಒಂದು ದಿನನೂ ಸಹ ಯಾವತ್ತೂ ಸಪ್ಪೆ ಮುಖ ಹಾಕೊಂಡವ್ರಿಲ್ಲ, ಒಂದು ದಿನ ಬೇಜಾರು ಮಾಡ್ಕೊಂಡಿಲ್ಲ, ಒಂದಿನ ಬೈದಿಲ್ಲ, ಒಂದಿನ ಹೊಡೆದಿಲ್ಲ, ಇದು ಹೇಗೆ ಸಾಧ್ಯ ಅಂತ ಕೇಳ್ತು ಒಂದು ಹುಡುಗಿ ಟೂ ತೌಸಂಡ್ ಏಯ್ಟಲ್ಲಿ. ಅದು ಈ ಒನ್ ಟುಡೇ ಸಾಧ್ಯ ಆಗಿಲ್ಲ, ಈ ಒನ್ ಟುಡೇ ಈ ಒನ್ ಟುಡೇ ಸಾಧ್ಯ ಆಗೋದಿಲ್ಲ, ನನ್ನ ಅಂತ್ಯದವರೆಗೂ ಅದು ಸಾಧ್ಯವಾಗೋದಿಲ್ಲ. ಯಾಕೆಂದರೆ ನನ್ನ ಭಾರತಿ ಕಾಲೇಜು ಅಂತ ಸಂಸ್ಕೃತಿ ಅಂತ ಸಂಸ್ಕಾರವನ್ನು ಕೊಟ್ಟಿದೆ.
ನಾನು ಅದೇ ರೀತಿಯಾದಂಥ ಜೀವ ಚೈತನ್ಯದ ಟೀಚರ್ ಆಗಿ ಇರಲಿಕ್ಕೆ ಇಷ್ಟಪಡ್ತೀನಿ. ಆ ಕಾರಣದಿಂದಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭ ಹಾರೈಸ್ತಾ, ನಿಮ್ಮ ಬದುಕು ಹಸನಾಗಿರಲಿ ಅಂತ ಹೇಳಿ, ನಿಮಗೆಲ್ಲ ಕೃತಜ್ಞತಾ ಪೂರ್ವಕವಾದಂಥ ಮಾತುಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತಾ ಇದ್ದೀನಿ. ನಮಸ್ಕಾರ.